ಕಲಾವಿದ್ರ ಮನೆ ಹಿಂಗಿರ್ತದೆ ನೋಡ್ರಿ, ಎಲ್ಲಿ ನೋಡಿದ್ರು ಕೂಡ ಸಾಮಾನ್ಯ. ಇವೆಲ್ಲ ನಮ್ಮ ಕಾಲ ಕೈಗೆ ಇರ್ಲೇಬೇಕು. ಇದು ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಅಪ್ಪನ ತಂದೆ ತಾಯಿ, ಇವೆಲ್ಲ ನಮ್ಮ ತಂದೆಯರಿಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳೆಲ್ಲ ಚೀಲದಲ್ಲಿ ಕಟ್ಟಿಟ್ಟು ಬಿಟ್ಟಿವ್ರಿ. ನೀವು ಎಲ್ಲಿ ನೋಡಿದ್ರೆ ನನ್ನ ಮನೆಗ್ ಡೊಳ್ಳೆ, ಊಟದ ಅಕ್ಕಿ ಕಾಲಾಗ ಇಟ್ಕೊಂಡಿನಿ, ಮಕ್ಕಳ ಜಾಗದಾಗ ಇಟ್ಟಿನಿ. ಆದ್ರೆ ಬೀರಪ್ಪನ್ ಮಾತ್ರ ಮೇಲೆ ಇಟ್ಟಿನಿ. ಬಂಗಾರ ಬಂಗಾರ ಗಾಡ್ರೇಜ್ನಾಗ ಇಡೋದು ನೋಡಿದ್ರೆ, ಆದ್ರೆ ಸರ್ಟಿಫಿಕೇಟ್ ನಾನು ಗಾಡ್ರೇಜ್ ಅಲ್ಲಿ ಇಟ್ಕೊಂಡು.
ನಮ್ಮಪ್ಪ ನಮ್ಗೆ ಆಸ್ತಿ ಮಾಡಿಲ್ಲ, ಹಣ ಮಾಡಿಲ್ಲ ಅಂತ ಕೊರತೆ ಇಲ್ಲ ನಿಮಗೆ.
ಅಲ್ಲ, ಇಲ್ಲ ಇಲ್ಲ, ನಮ್ಮ ತಂದೆನೇ ದೊಡ್ಡ ಆಸ್ತಿ ನನಗೆ. ಮರದು ಮಾಡೋದಕ್ಕಿಂತ ಮುಂಚಿತವಾಗಿ ಬಂದಂತ Dollu ಇದು. ಒಂದು ಎರಡ್ ನೂರ್ ಎರಡ್ ನೂರ ಐವತ್ತು ವರ್ಷದ ಹಿಂದಲ್ದು ಇದು Dollu. ಬಿಸಿಲಿಗೆ ಒಂದಿದ್ರೆ ಜಾಸ್ತಿ ನುಡಿತೆ, ಸೌಂಡ್ ಬರುತ್ತೆ. ನೈಟ್ ಸೌಂಡ್ ಬರಲ್ಲ.
ಒಂದು ನಲವತ್ತು ವಾದ್ಯ ಬರುತ್ತಾ?
ಇಲ್ಲ, ನಲ್ವತ್ತಿಲ್ಲ, ಹದಿನೆಂಟರ ತನಕ ಮಾಡಿಸ್ ಬಾರಿಸ್ತಾರೆ.
ಕಲಾವಿದ್ರ ಮನೆ ಹೆಂಗಿದೆ ಅಂತ ನೋಡೋಣ, ಕುತೂಹಲ.
ಬರ್ರಿ ಸಾಹೇಬ್ರೆ, ನಮ್ಮ ಮನೆಗೆ ಒಳಗ್ರಿ ಬರ್ರಿ ಸರ್, ಬರ್ರಿ.
ಬರ್ರಿ.
ಕಲಾವಿದ್ರ ಮನೆ ಹಿಂಗಿರ್ತದೆ ನೋಡ್ರಿ, ಎಲ್ಲಿ ನೋಡಿದ್ರು ಕೂಡ ಸಾಮಾನ್ಯ.
ಹಾ ಹಾ,
ನಮಗೇನಪ್ಪ ಊಟದ ಸಾಮಾನೆಲ್ಲ ಮ್ಯಾ ಕೆಳಗಿಟ್ಕೊಂಡ್ರೆ ಸಿಂತಿಲ್ಲ, ಇವೆಲ್ಲ ನಮ್ಮ ಕಾಲ ಕೈಗೆ ಇರಲೇಬೇಕು.
ಕೈ ಕೈ ಸಿಗ್ಬೇಕೆಲ್ಲ.
ಹೌದು ಹೌದು. ಇದು ನೋಡ್ರಿ, ಇವೆಲ್ಲ ಕಂಬಳಿ ಗಂಟು, ಇವೆಲ್ಲ ಕಂಬಳಿ ರೀ.
ಹಾ, ಕಂಬಳಿ. ಹಾ, ಒಳಗಿದೆ.
ತೋರಿಸ್ತೀನಿ ಈ ಥರ ಕಂಬಳಿ ಗಂಟು ಇದೆಲ್ಲ ನೋಡ್ರಿ. ಈ ಥರ ಗದಿಗೆ ಕಂಬಳಿ, ಕಂಕಣಗಳು, ದಾರಗಳು, ಇದೆಲ್ಲ ಆರ್ಡರ್ ಮಾಡಿರ್ತಾರೆ ಸರ್, ಮಾಡಿ ಮಾಡಿ ಕೊಡ್ತೀವಿ ಅವರಿಗೆಲ್ಲ.
ಓಹೋ, ಹಾ ಹಾ, ಅಂದ್ರೆ ಇದೆಲ್ಲ ಮಾರಾಟಕ್ಕೆ. ಹಾಂ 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 ಹಾಂ,
ಈ ಥರ ಕಂಬಳಿಗಳು, ಈ ಥರ ಡೊಳ್ಳಿನ ಒಳವು. ಇದು ವೆಸ್ಟರ್ನ್ ಮ್ಯೂಸಿಕ್ ಅಂತಾರೆ ಸರ್, ಇದೆಲ್ಲ ಫಾರಿನರ್ಸ್ ಒಯ್ತಾರೆ.
ಅದೇ ಜಂಬೆ.
ಇದು ಜಂಬೆ ನಾವೇ ರೆಡಿ ಮಾಡ್ತೀವಿ. ಕೆಲವೊಬ್ರು ಏನಂತಾರ, ಹೇ ಜಂಬೆ ಈಗೆಲ್ಲ ದೊಡ್ಡ ದೊಡ್ಡ ಸಿಟಿ ಒಳಗೆಲ್ಲ ಇದನ್ನ ತಗೊಂಡೋಗಿ ಶೋಕೇಶಲ್ಲಿ ಇಡ್ತಾರೆ, ಅಂಗಡಿಯಲ್ಲಿ ಇಟ್ಟು ಮಾರ್ತಾರೆ.
ಹ್ಞೂ,
ಬಟ್ ಅವ್ರಿಗೆ ಏನು ಗಾಳಿಗಂಧ ಏನೂ ಗೊತ್ತಿರೋದಿಲ್ಲ. ಬಟ್ ಇದು ನೋಡ್ರಿ, ಈ ಡೊಳ್ಳಿನ ಒಳಗಿಂದ ವೇಸ್ಟ್ ಆಗೋ ಐಟಮ್ನ ತಕ್ಕೊಂಡಿರ್ತೀವ್ರಿ.
ಹಾಂ. ಓ, ಇದು ಕರೆಕ್ಟ್ ಒಳಗಡೆ ಮರ ಇರುತ್ತಲ್ಲ, ಅದು ತಕ್ಕೋತೀರ?
ಆ ಮರದ ಈ ಈ ಒಳಗಳ ಐಟಮ್ ಅವಾಗ ಅಪ್ಪಾಜಿ ಮಾಡ್ಬೇಕಾದ್ರೆ ಎಲ್ಲ ಕೆಟ್ಟೋಗ್ತಿತ್ರಿ, ಇವಾಗ ಕೆಡಲ್ಲ ಈ ಒಳಗಳ ಐಟಮ್ ಇವೆಲ್ಲ.
ಹ್ಞೂ, ಒಳಗಡೆ ತೆಗೆದು ತಗೊಂಡಿದ್ದೀರಿ.
ಹೌದು, ಎರಡಿಲ್ಲ ನಾಲ್ಕು ಆಗ್ತಾವ್ರಿ.
ಸೊ ಒಂದು ಮರದಲ್ಲಿ ಎರಡು ಐಟಮು.
ಈಗ ನೋಡ್ರಿ, ಇದು Dollu ಆಯ್ತಾ, ಇದು ಡೊಳ್ಳಿಂದ ಜಂಬೆ ಬಂತು.
ಹೌದನು? ಹಾಂ, ಬಂತು
ಈ ಜಂಬೆಯಿಂದ ಡೊ ಇದು ಬರುತ್ತೆ ಡಮರು, ಇದ್ರೊಳಗಿಂದ ಡಮರು, ಹಾ ಡಮರು ಬರುತ್ತೆ.
ಡಮರು. ಅದೇ ಡನ್ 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 ಶಿವನ್ ಡಮರು ಬರುತ್ತೆ.
ಹೌದು, ಡಮರು ಬರುತ್ತೆ.
ಹಾಂ,
ಹಾಗೆ ಏನೇನೋ ಐಟಮ್ ನಮಗೆ ಬೇಕಾಗ್ತದೆ ಹಂಗ. ಈಗ ನೋಡ್ರಿ, ಇದಕ್ಕಿಂತ ಸ್ವಲ್ಪ ದೊಡ್ಡ ಸಿಕ್ಕರೆ ಚೌಡ್ಕಿ ಮಾಡ್ತೀವಿ, ಜೋಗಮ್ಮ ಅವ್ರ ಚೌಡ್ಕಿ ಮಾಡ್ತೀವಿ.
ಚೌಡ್ಕಿ. ಹಾಂ,
ಆಮೇಲೆ ಏನೇನು ನಮಗೆ ಅನುಕೂಲ ಆಗೋ ಅನುಕೂಲ ಆಗೋ ಐಟಮ್ ಆ ರೀತಿ ಮಾಡ್ತೀವಿ.
ಸೊ ಒಂದು ಮರದಲ್ಲಿ.
ಒಂದು ಮರದಲ್ಲಿ, ಒಂದು ಡೊಳ್ಳಲ್ಲಿ.
ಓಕೆ, ಒಂದು ಡೊಳ್ಳಲ್ಲಿ.
ಈಗ ನೋಡ್ರಿ, ಇವೆಲ್ಲ ಹಿಂಗೆಲ್ಲ ಪೇಂಟ್ ಮಾಡಿ ಇಟ್ಟಿರ್ತೀವಿ. ಇದು ಚಿಕ್ಕ ಡೊಳ್ಳುಗಳು.
ಹ್ಞೂ,
ಇದು ನೋಡ್ರಿ, ಇದಕ್ಕಿಂತ ಸ್ವಲ್ಪ ದೊಡ್ಡದು, ಒಳಗೆ ಸ್ವಲ್ಪ ದೊಡ್ಡದಿತ್ತಂದ್ರೆ ಈ ಥರ ಪೇಂಟ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀವಿ.
ಈ ಥರ ಜಂಬೆ ರೆಡಿ ಆಗುತ್ತೆ
ಇದು ರೆಡಿ. ಇದು ಅಂದ್ರೆ ಇದಕ್ಕೆಲ್ಲ ಚರ್ಮ ಹಗ್ಗ ಎಲ್ಲ ಹಾಕ್ತೀವಿ. ಆಮೇಲೆ ಇದು ಕಟ್ಟಿಗೆ ಒಳ ಒಂದೇ ರೆಡಿ ಮಾಡಿ ಇಟ್ಟಿರ್ತೀವಿ ರೀ.
ಈ ಥರ. ಸೊ ಈಗ ಇದು ಈ ಥರ ಪೇಂಟಿಂಗ್ ಆಗುತ್ತೆ.
ಆಗುತ್ತೆ. ಇದು ನ್ಯಾಚುರಲ್.
ಏನು ಪೇಂಟ್ ಇದು?
ಇದು ಕೇರು, ಸುಣ್ಣ, ಬೆಲ್ಲ, ಆಮೇಲೆ ಬಾಳೆ ಸರಿ, ಈ ಐಟಮ್ ಎಲ್ಲ ಕುಚ್ಚಿಬಿಟ್ಟು ಒಂದು ತಾಸು ಅದನ್ನ ಈ ರೀತಿ ಹಾಕ್ತೀವಿ. ಅಂದ್ರೆ ಕಟ್ಟಿಗೆ ಏನಾಗೋದಿಲ್ಲ. ಈ ನೋಡ್ರಿ, ಕಲೆ ಕಲೆ ಇರುತ್ತಲ್ಲ, ಇದೆಲ್ಲ ಸೆಟ್ರೇಟ್ ಆಗ್ಬಿಡ್ತೈತೆ.
ಹಾಂ
ಅಂದ್ರೆ ಒಂಥರ ಗಮ್ ಇದ್ದಂಗೆ ಈ ಶೈನಿಂಗ್.
ಹಾಂ,
ಇದ್ರ ಮೇಲೆ ನೀವು ಕಲರ್ ಏನಾದರೂ ಹಚ್ಕೋಬಹುದು.
ಓಕೆ.
ಕಟ್ಟಿಗೆ ಭಾಳ ದಿವಸ ಇರುತ್ತೆ.
ನ್ಯಾಚುರಲ್ ಕಲರು, ಯಾವುದೋ ಅಂಗಡಿಗೆ ಕೆಮಿಕಲ್ ಕಲರ್ ಅಲ್ಲ.
ಹೌದು, ಇಲ್ಲ ಕೆಮಿಕಲ್ ಕಲರ್ ಇಲ್ಲ. ಇದ್ರ ಮೇಲೆ ನೀವು ಏನಾದರೂ ಬೇಕಾದ್ರೆ ಕಲರ್ ಹಚ್ಕೋಬಹುದು.
ಇದ್ರ ಮೇಲೆ ಚಿತ್ತಾರ, ಹಸೆ ಏನು ಬೇಕಾದ್ರೂ ಬರ್ಕೋ.
ಆಗ ಏನು ಬೇಕಾದ್ರೂ ಮಾಡ್ಕೋಬಹುದು.
Wow, great.
ಇದು ನೋಡ್ರಿ ಜಂಬೆಗಳು ಇವೆಲ್ಲ, ಇದೆಲ್ಲ ಕಂಬಳಿಗಳು, ಇವೆಲ್ಲ
ಹಾಂ ಹಾಂ ಹಾಂ,
ಇದು ನೋಡ್ರಿ ತಮಟೆಗಳು, ತಮಟೆಗಳು ತಮಟೆ ಮಾಡಲ್ಲ ಸರ್, ತರಿಸ್ತೀವಿ ತರಿಸ್ತೀವಿ.
ಹ್ಞೂ ತಮಟೆನೂ ಮಾಡ್ತೀರಿ? ತರಿಸ್ತೀರಿ. ಚರ್ಮದ ಪ್ಲಾಸ್ಟಿಕ್.
ಚರ್ಮದಲ್ಲ, ಇದು ಪ್ಲಾಸ್ಟಿಕ್ಕಿಂದು.
ಹಾಂ
ಚರ್ಮದ ಕೂಡ ನಮ್ಮ ಅಂಗಡಿಯಲ್ಲಿ ಇದಾವೆ, ರೆಡಿ ಮಾಡಿ ಕೊಡ್ತೀವಿ. ಇದು ನಮ್ಮ ತಂದೆಯವರಿಗೆ ಬಂದಂಥವು ಪ್ರಶಸ್ತಿಗಳು ರೀ.
ಓಕೆ ಓಕೆ
ಇದು ನ್ಯಾಷನಲ್ ಅವಾರ್ಡ್, ಇದು ಬಸವರತ್ನ ಅಂತೇಳಿ, ಅದು ಗಂಗಾ ಜಯಂತಿ ಒಳಗೆ ಕೊಟ್ಟಿರ್ತಕ್ಕಂಥದ್ದು.
ಓಕೆ ಓಕೆ. ಹ್ಞೂ
ಇದು ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಅಪ್ಪನ ತಂದೆ ತಾಯಿ.
ಓಹೋ, ಯಜಮಾನ್ರ ತಂದೆ ತಾಯಿ ನವ್ ನವನಪ್ಪ.
ಹಾ, ನಮ್ಮ ತಂದೆ ತಾಯಿ, ನಮ್ಮ ತಾತ, ನಮ್ಮ ಅಜ್ಜಿ, ನವಣಪ್ಪ, ದ್ಯಾವಮ್ಮ.
ಸೊ ಇವರೇ ಫಸ್ಟ್ ಜನರೇಷನ್ Dollu ಕಲಾವಿದರು.
ಹೌದು ಹೌದು ಹೌದು, ಇವರೇ ಇವರೇ ಇವ್ರದ್ದು ಇವ್ರ ಅಪ್ಪಾಜಿ ಒಬ್ರು ಮಾಡ್ತಿದ್ರಂತೆ.
ಓಕೆ. ಹಾಂ
ಬಟ್ ಏನಂದ್ರೆ ಅವ್ರು ಪೂಜೆ ಪುನಸ್ಕಾರಕ್ಕಷ್ಟೇ ಇಟ್ಕೊಂಡಾರ.
ಹ್ಞೂ ಹ್ಞೂ
ಇವ್ರು ಬಾರ್ಸೈಡರ್, ಇವರಿಂದ ನಮ್ದು ತಲೆಮಾರು ಸ್ಟಾರ್ಟ್.
ಸ್ಟಾರ್ಟು.
ಇವು ನಮ್ಮ ತಂದೆಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು. ಅದು ರಾಮನಗರದಿಂದ ಜನಪದ ಲೋಕ, ಹಂಪಿ ಉತ್ಸವ, ಇದು ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾಂ, ಹಂಪಿ ಉತ್ಸವ, ಗುಲ್ಬರ್ಗ ಯೂನಿವರ್ಸಿಟಿ. ಹಾಂ ಹಾಂ
ಆಮೇಲೆ ಈ ತರ ಇವೆಲ್ಲ ಕೊಟ್ಟಿದ್ದಾರೆ.
ಹ್ಞೂ
ಆಮೇಲೆ ಈ ಕಡೆ ಭಾಗ ಬಂದ್ರೆ ಇದು ಕೂಡ ನಮ್ಮ ತಂದೆಯವ್ರಿಗೆ ಬಂದಿರತಕ್ಕಂಥವು.
ಹ್ಞೂ
ಆಮೇಲೆ ಇನ್ನೊಂದೇನಂದ್ರೆ ನಮಗೆ ಪ್ರಶಸ್ತಿಗಳು ಇಟ್ಕೊಳಕ್ ಜಾಗ ಇಲ್ಲ.
ಹಾಂ,
ಈಗ ನೋಡ್ರಿ ಎಲ್ಲಿ ಬೇಕಲ್ಲಿ ಇಟ್ಟಿದ್ವಿ. ಇವೆಲ್ಲ ನಮ್ಮ ತಂದೆಯವ್ರಿಗೆ ನಮ್ಮ ತಾಯಿಯವರಿಗೆ ಕೊಟ್ಟಂತ ಪ್ರಶಸ್ತಿಗಳ್ರಿ ಇವೆಲ್ಲ.
ಅಯ್ಯೋ, ಸುಚ್ಚಿಟ್ಬಿಟ್ಟಿದ್ದೀರಾ ನೋಡಿ.
ಎಲ್ಲ ಸುಸ್ತಿಟ್ಟು ನೋಡ್ರಿ ಇವೆಲ್ಲ.
ಕಾರಮಂಚಪ್ಪನವರು, ಮಲಪ್ಪನಗುಡಿ, ದಸರಾ ದಸರಾ ಮಹೋತ್ಸವ ಎರಡು ಸಾವಿರದ ಹದಿನೇಳು.
ಹೌದು ಸರ್, ಹೌದು ಸರ್.
ಓಕೆ.
ಇದು ನೋಡ್ರಿ ಇವೆಲ್ಲ ಎಲ್ಲ ಇದಾಗ್ಬಿಟ್ಟವ್ರಿ.
ಸಂಗೀತ ಭಾರತಿ ಅವಾರ್ಡು.
ಇವೆಲ್ಲ ನಮ್ಮ ತಂದೆಯವ್ರಿಗೆ ಕೊಟ್ಟಿರ್ತಕ್ಕಂಥದ್ದು.
ಓಕೆ. ಹಾಂ, ಬಹುಶಃ ಇದು ಇಡಕ್ಕೆ ಒಂದು ಮನೆ ಮಾಡ್ಬೇಕು ನೀವು.
ಆಮೇಲೆ ಹಾ ಬೇಕಾಗ್ತದೆ ಸರ್, ಬೇಕಾಗ್ತದೆ.
ಹಾಂ
ಇದು ಕೂಡ ನಮ್ಮ ತಂದೆಯವ್ರಿಗೆ ಕೊಟ್ಟಿರ್ತಕ್ಕಂಥವು. ಆಮೇಲೆ ನೋಡ್ರಿ ಇವೆಲ್ಲ ನಮ್ಮ ತಂದೆಯವ್ರಿಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳೆಲ್ಲ ಚೀಲದಲ್ಲಿ ಕಟ್ಟಿಟ್ಬಿಟ್ಟಿವ್ರಿ ಇವೆಲ್ಲ.
ಹಾಂ ಹಾಂ ಹಾಂ
ಹೌದು, ನಮ್ಮ ತಂದೆಯವ್ರಿಗೆ ಕೊಟ್ಟಿರ್ತಕ್ಕಂಥವೇ.
ಹಾಂ
ನೀವು ಎಲ್ಲಿ ನೋಡಿದ್ರೆ ನನ್ನ ಮನೆಗೆ ಡೊಳ್ಳೆ, ಎಲ್ಲಿ ಎಲ್ಲಿ ನೀವು ಮೂಲೆಯಾಗ ನೋಡಿದ್ರೆ ಕೂಡ ಡೊಳ್ಳೆ.
ಡೊಳ್ಳೆ. ಹಾಂ ಹಾಂ
ಸಾಮಾನ್ಯಕ್ಕಿಂತ ಡೊಳ್ಳೆ ಜಾಸ್ತಿ ನನ್ನ ಮನೆಗೆ.
ಹೌದು, ನಾನು Dollu ಬಿಟ್ಟು ಸಂಗೀತ ವಾದ್ಯ ಬಿಟ್ಟು ಬೇರೆ ಏನು ಕಾಣ್ತಾನೆ ಇಲ್ಲ ಇಲ್ಲಿ.
ಹಾ ಹಾ <laughs> ಇಲ್ಲಿ ನೋಡ್ರಿ ಮಂಚ ಎತ್ತಿಟ್ಟಿನಿ.
ಮನೆ ಸಾಮಾನು ಇಲ್ಲಿ ಅದೇನೋ ಸೋಫಾ, ಮಂಚ.
ನಮಗೆ ಇದ್ರ ಅವಶ್ಯಕತೆ ಇಲ್ಲ.
ಹಾಂ
ಈ ಮಂಚ, ಸೋಫಾ, ದಿಂಬು, ನಮಗೇನಪ್ಪ ರೆಸ್ಟ್ ಮಾಡಕ್ ಸ್ವಲ್ಪ ನೆಲ ಸಿಕ್ಕರೆ ಸಾಕು, ಅಷ್ಟೇ ಅಷ್ಟೇ.
ಅಷ್ಟೇ. ಇದು ನಿಮ್ಮ ರೂಮಾ?
ಹೌದು ನಮ್ರು.
ಇಲ್ಲೇ ಮಲ್ಕೊಂಬಿಡೋದು. ಅದೇನೋ ಬೆಡ್ ಬೇಕು, ಎ ಸಿ ಬೇಕು.
ಏ ಅವೆಲ್ಲ ಇಲ್ಲ. ಏನಪ್ಪ ಸೆಕೆ ಆದ್ರೆ ಒಂದು ಫ್ಯಾನ್ ಇರ್ಬೇಕು ಅಷ್ಟೇ, ನೆಲ ಸಿಕ್ಕರೆ ಸಾಕು. ನನ್ನ ಐಟಮ್ ಮಾತ್ರ ಮೇಲೆ ಇರ್ಬೇಕು.
ಹಾಂ
ನೋಡ್ರಿ ತಿಂಬ ಕಾಳೆಲ್ಲ ತೆಳಗಿಟ್ಕೊಂಡಿನಿ, ಊಟದ ಅಕ್ಕಿ ಕಾಲಾಗಿ ಇಟ್ಕೊಂಡಿನಿ, ಮಕ್ಕಳ ಜಾಗದಾಗ ಇಟ್ಟಿನಿ.
ಹಾಂ ಊಟದಕ್ಕಿ. ಹಾಂ,
ಆದ್ರೆ ಬೀರಪ್ಪನ್ ಮಾತ್ರ ಮೇಲೆ ಇಟ್ಟೀನಿ. ಆತ ನನಗೆ ಒಂದು ತುತ್ತು ಅನ್ನ.
ಸೊ ಆ ಡೊಳ್ಳೆ ನಿಮಗೆ ಅನ್ನ ಆಗ್ತಾ ಇರೋದು.
ಹೌದು, ನಂದು ನಮ್ಮ ಅಪ್ಪಾಜಿ ಎಲ್ಲ ಒಂದು ಗಾಡ್ರೇಜ್ ತುಂಬಾ ಇದಾವು ಸರ್ಟಿಫಿಕೇಟ್ಗಳು.
ಹ್ಞೂ ಏನು? ಹಾಂ
ಇದು ಇದೋಟು ನಮ್ಮ ತಂದೆ ಆಸ್ತಿ ಇದು.
ಹಾಂ ಇದು
ನಾವು ಹಾ ಎಲ್ಲ ನಾವು ಬಂಗಾರ ಸಾಮಾನ, ಬಟ್ಟೆ ಬರೀ ಎಲ್ಲ ಗಾಡ್ರೇಜಲ್ಲಿ ಇಡ್ತಾರೆ, ಕ್ಯಾಶು, ಬೆಳ್ಳಿ, ಬಂಗಾರ.
ಕ್ಯಾಶು. ಹೌದು, ತೆಗೀರಿ ನೋಡೋಣ ಎಷ್ಟು ಕ್ಯಾಶ್ ಇಟ್ಟಿದ್ದೀರಾ.
ನಾವು ಇಟ್ಟಿಲ್ಲ, ಕ್ಯಾಶ್ ಇಟ್ಟಿಲ್ಲ.
ಹಾಂ
ನಮ್ಮ ತಂದೆಯವ್ರ ಸರ್ಟಿಫಿಕೇಟ್ ಇಟ್ಟಿದ್ದೀನಿ ಬರೀ. ನೋಡ್ರಿ ನಮ್ಮ ತಂದೆಯವರು ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್, ಆಕಾಶವಾಣಿಯಾಗ ಆಡಿರವು, ಆಮೇಲೆ ಅಮೇರಿಕಾ ಅಂತೆಲ್ಲ ದೊಡ್ಡ ದೊಡ್ಡ ಸ ಕಚೇರಿಗೆ ಹೋದ ಕಾರ್ಯಕ್ರಮಕ್ಕೆ ಹೋದ ಸರ್ಟಿಫಿಕೇಟ್ಗಳು ಇವೆಲ್ಲ ಹೌದು.
ಹಾಂ ಕಾರ್ಯಕ್ರಮ
ಎಷ್ಟು ಫೈಲ್ ಇದಾವಂತ ನನಗೆ ಲೆಕ್ಕ ಇಲ್ಲ. ನಾವೆಲ್ಲ ಬಂಗಾರ ಬಂಗಾರ ಗಾಡ್ರೇಜ್ನಾಗ ಇಡೋದು ನೋಡಿದ್ರೆ, ಆದ್ರೆ ಸರ್ಟಿಫಿಕೇಟ್ ನಾನು ಗಾಡ್ರೇಜಲ್ಲಿ ಇಟ್ಕೊಂಡು.
ಬಂಗಾರ ಎಲ್ಲ ಇಟ್ಟಿದ್ದೀರಾ?
ಏ ಎಲ್ಲಿ ಬಂಗಾರ ನಮ್ಮ ಇದೇ ಬಂಗಾರ ನಮ್ದು.
ಓಕೆ. ಅಲ್ಲ, ನಂಗೆ ಭಾಳ ಸಂತೋಷ ಆಗಿದೆ ಏನು ಗೊತ್ತಾ, ನೀವು ಮಗ ಆಗಿ ಇಬ್ಬರು ಗಂಡು ಮಕ್ಕಳು ನಿಮ್ಮ ತಂದೆ ಬಗ್ಗೆ ಅಷ್ಟು ಗೌರವದಿಂದ ಇಟ್ಟಿದ್ದೀರಲ್ಲ.
ಅಲ್ಲ ಇರ್ಬೇಕ್ರಿ.
ಏ ನಮ್ಮ ಅಪ್ಪ ಏನು ಮಾಡ್ಬಿಡೋದು, ಬಿಸಾಕಿಲ್ಲ ಬಿಸಾಕಿಲ್ಲ ನೀವು. ನಮ್ಮಪ್ಪ ನಮ್ಗೆ ಆಸ್ತಿ ಮಾಡಿಲ್ಲ, ಹಣ ಮಾಡಿಲ್ಲ ಅಂತ ಕೊರತೆ ಇಲ್ಲ ನಿಮಗೆ, ಅಂಥದ್ದೇನು ಕೊಟ್ಟಿಲ್ಲ ನಿಮ್ಮ ತಂದೆ ನಿಮಗೆ.
ಅಲ್ಲ ಇಲ್ಲ ಇಲ್ಲ, ನಮ್ಮ ತಂದೆನೇ ದೊಡ್ಡ ಆಸ್ತಿ ನನಗೆ. ಅವರು ಇಷ್ಟ ತನಕ ಇದಾರಲ್ಲ, ಅವರೇ ನಮಗೊಂದು ದೊಡ್ಡ ಆಸ್ತಿ. ಅವ್ರನ್ನ ಕಳ್ಕೊಂಡ ಮೇಲೆ ಏನು ಸಿಗೋದಿಲ್ಲ. ಅದಕ್ಕೆ ಇವಾಗಾದ್ರೆ ಅವ್ರಿಗೇನು ಬೆಳ್ಳಿ ಬಂಗಾರ ರೊಕ್ಕ ಏನು ಕೊಟ್ಟು ಸಂತೋಷ ಪಡ್ಬೇಕು, ಏನಪ್ಪ ಇರಲಿ ನಮ್ಮ ಕಲೆ ತೋರಿಸಿ ಅವರಿಗೆ. ನಾವು ಅವರು ಹೋದ್ರು ಕೂಡ ನಾವು ಅವ್ರನ್ನ ಕಲೆ ಉಳಿಸ್ತೀವಲ್ಲ, ಅವ್ರ ಮನ್ದಟ್ಟಾಗ್ತದೆ. ನಾನು ಹೋದ್ರು ಕೂಡ ನನ್ನ ಕಲೆ ಉಳಿಸ್ತಾ ಇದಾರಲ್ಲ ಮಕ್ಕಳು, ಆ ತೃಪ್ತಿ ಇದೆ ನಮ್ಮ ಅಪ್ಪಾಜಿ, ಸಾಕಷ್ಟು.
ಬೇರೆ ಓದ್ಕೊಂಡು ಕೆಲಸ ಮಾಡ್ಕೊಂಡು ಇದೆಲ್ಲ ಬಿಟ್ಬಿಡ್ಬೇಕು ಅಂತ ಅನ್ಸಿಲ್ಲ.
ಏನು ಬೇಡ ನಮಗೆ, ಇಲ್ಲ ಇಲ್ಲ, ನಮಗೆ ಓದ್ಲಿಂದ ಅಷ್ಟು ಸುಖ ಶಾಂತಿ ಕಂಡಿಲ್ಲ ನಾವು. ಇದರಿಂದನೇ ಸುಖ ಶಾಂತಿ ಕಂಡಿವಿ, ಆಮೇಲೆ ಗೌರವ ಕಂಡಿವಿ. ನಾಲ್ಕು ಜನ ಹೋದ್ರು ಕೂಡ ಡೊಳ್ಳಿನ ಮಕ್ಕಳಪ್ಪ ಇವರೆಲ್ಲ, ಡೊಳ್ಳಿನ ಪರಂಪರೆ ಉಳಿಸ್ಕೊಂಬಂದಾರ. ನಮ್ಮ ಊರಲ್ಲಾಗಲಿ ಬೇವೂರಲ್ಲಾಗಲಿ ಎಲ್ಲಿ ಇಲ್ಲಿಂದ ಬೆಂಗಳೂರಿಗೆ ಹೋದ್ರು ಕೂಡ ಇವ್ರು Dollu Kunita ಮಾಡ್ತಾರ ಅನ್ನೋದಕ್ಕಿಂತ ಡೊಳ್ಳು ಕಟ್ಟಿ ಇನ್ನೊಬ್ರಿಗೆ ಕೊಡ್ತಾರ ಅಂಬೋದೇ ಒಂದು ದೊಡ್ಡ ಗೌರವ, ಹೆಸರು. ಆಮೇಲೆ ಇನ್ನೊಂದೇನಂದ್ರೆ ನಮಗೆ ಇನ್ನೊಬ್ಬರಂಗ ಇದು ಇಲ್ಲ. ಈಗ ನಾನು ಡೊಳ್ಳು ಕಟ್ಟಿ ಇನ್ನೊಬ್ರಿಗೆ ಕೊಟ್ರೆ ನನ್ನ ಕಾರ್ಯಕ್ರಮಗಳೆಲ್ಲ ಇನ್ನೊಬ್ರು ಮಾಡಿಬಿಡ್ತಾರ, ಆ ಉದ್ದೇಶ ನನಗಿಲ್ಲ. ನಾನು ಎಷ್ಟು ಕಡೆಗಂತ ಹೋಗ್ಲಿ, ಒಂದ್ ತಲೆ ಮಾಡ್ಬೋದು, ಎರಡು ತಲೆ ಮಾಡ್ಬೋದು, ಮೂರು ತಲೆ ಮಾಡ್ಬೋದು, ಇನ್ನೊಂದ್ ತಲೆ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾನು ಡೊಳ್ಳು ಕೊಟ್ರೆ ಅವ್ರು ಮಾಡ್ತಾರೆ, ತಪ್ಪೋ ಸರಿನೋ ಒಟ್ಟು ನನ್ನ ಡೊಳ್ಳಂತ ನುಡಿತೈತಲ್ಲ ಅಲ್ಲಿ.
ಡೊಳ್ಳಿಗೆ ಬೆಲೆ ಬರುತ್ತೆ.
ಹಾ, ಡೊಳ್ಳು ಉಳಿಬೇಕಂತ ನನ್ನ ಆಸೆ.
ಎಸ್, ಕರೆಕ್ಟ್ ಅಲ್ವಾ?
ಹಂಗೆ.
ಡೊಳ್ಳು ನೀವು ಮಾಡಿಕೊಟ್ರೆ ನಿಮಗೆ ಕಾಂಪಿಟೇಷನ್ನು
ಹಾ, ಕಾಂಪಿಟೇಷನ್ ಬೇಡ ನಮಗೆ, ಕಾಂಪಿಟೇಷನ್ ಇರಲ್ಲ ಇರೋದಿಲ್ಲ. ನಮ್ಮ ಡೊಳ್ಳು ಉಳಿತೈತಲ್ಲ. ಕಾಂಪಿಟೇಷನ್ ಯಾ ಮಾಡ್ತಾರಂತ ನಮ್ಮ ಮನಸ್ಸಲ್ಲಿದ್ರೆ ನಾವು ಡೊಳ್ಳು ಮಾಡಿ ಕೊಡೋಕ್ಕಾಗಲ್ಲ. ಡೊಳ್ಳು ಉಳಿಬೇಕಂಬುದು ನಮ್ಮ ಉದ್ದೇಶ ಅಷ್ಟೇ.
ಅಷ್ಟೇ. ನಿಮ್ಮ ಮನೆಯವ್ರನ್ನ ಪರಿಚಯ ಮಾಡಿಸಿ.
ಇವ್ರು ನಮ್ಮ ಮನೆಯವರು.
ಹಾಂ, ಯಾಕೆ ಹಂಗೆ ಮೂಲೆ ಕೂರಿಸ್ಬಿಟ್ಟಿದ್ದೀರಾ?
ಇದು ಎಲ್ಲ ಪ್ರಶಸ್ತಿಗಳು ಎತ್ತಿಡಿತಾ ಇದ್ದಾಳೆ.
ಹಾಂ,
ಇವಳು ನನ್ನ ಮಗಳು, ದೊಡ್ಡ ಮಗಳು ಸಾಹಿತ್ಯ ಅಂತ.
ಹಲೋ, ನಮಸ್ತೆ. ಏನು ಹೆಸರು?
ಇವಳು ಸಾಹಿತ್ಯ.
ಸಾಹಿತ್ಯ.
ಹೌದು, ನನಗಿಬ್ರು, ಒಂದು ಗಂಡು ಒಂದೆಣ್ಣು.
ಎಷ್ಟು ಮಕ್ಕಳು ನಿಮಗೆ?
ದೊಡ್ಡ ಮಗಳೇ ಸಾಹಿತ್ಯ ಅಂತೇಳಿ.
ಇನ್ನೊಬ್ರು ಸಂಗೀತನಾ?
ಇಲ್ಲ, ಇನ್ನೊಬ್ಬನ ಮಗನ ಹೆಸರು ಅಭಿಷೇಕ್, ಅಭಿಷೇಕ್ ಅಂತೇಳಿ.
ಅಭಿಷೇಕ್.
ಇವನು ಈಕಿ ಜಯಲಕ್ಷ್ಮಿ ಮತ್ತು ತಂಡ ಅಂತೇಳಿ ಲೇಡೀಸ್ ತಂಡ ಒಂದು ಮಾಡಿದಾಳೆ.
ಇವಾಗ ನಮ್ಮ ತಾತ ಕೂಡ ಮಾಡ್ತಿದ್ದಾರೆ, ಅವರಿಂದ ನಮ್ಮ ಅಪ್ಪ ಕೂಡ ಮಾಡ್ತಿದ್ದಾರೆ, ಅವರಿಂದ ನಾವು ಕೂಡ ಮಾಡ್ಬೇಕಂತ ಇಷ್ಟಪಡ್ತೀವಿ.
ಇವಳು ನನ್ನ ತಮ್ಮನ ಮಗಳು, ಇವಳು ಭೂಮಿಕಾ ಅಂತೇಳಿ. ಇವ್ರದ್ದು ಒಂದು ಟೀಮ್ ಇದೆ. ಇವರೆಲ್ಲ ಬಹಳ ಊರು ತಿರುಗಿದ್ದಾರೆ. ಬಟ್ ಇವರಿಗೆ ಬೇಡಿಕೆ ಜಾಸ್ತಿ ನನಗಿಂತ.
ಸೊ ನೀವೀಗ ಅವ್ರು ಡೊಳ್ಳು ಮಾಡಿಕೊಟ್ರೆ ಸಾಕು.
ರೆಡಿ ಇದಾವ, ಅವ್ರ ತಾತ ಭಾಳ ಮಾಡಿದ್ದಾರೆ, ಅವ್ರ ಡೊಳ್ಳೆಲ್ಲ ರೆಡಿ ಇದಾವ.
ಓಕೆ
ಬಟ್ ಅವ್ರ ಕಾರ್ಯಕ್ರಮ ಯಾವಾಗ ಸ್ಕೂಲ್ ಇಲ್ಲ, ಅವರೆಲ್ಲ ಕಾರ್ಯಕ್ರಮ ಮಾಡ್ಕೊಂಬರ್ತಾರೆ.
ಓಕೆ, ಸೊ ನಿಮ್ಮ ಫ್ಯಾಮಿಲಿ.
ಹಾಂ, ಫ್ಯಾಮಿಲಿ ಸರ್.
ಓಕೆ, thanks ಅಮ್ಮ. ಓಕೆ,
ಸರ್, ಇದು ಹಳೆಯ ಕಾಲದ ಡೊಳ್ಳು.
ಹಾಂ
ಮೊದಲು ಮರ ಸಿಕ್ಲಾರ್ದ ಕಾಲದಲ್ಲಿ, ಮರದ ಮಾಡೋದಕ್ಕಿಂತ ಮುಂಚಿತವಾಗಿ ಬಂದಂಥ ಡೊಳ್ಳು ಇದು.
ಹಾಂ, ಏನು ಮೆಟೀರಿಯಲ್ ಇದು?
ಇದು ಕಬ್ಬಣ, ಇದು ಕಬ್ಬಣ.
ಕಬ್ಬಣ. ಹಾಂ, ಕಬ್ಬಣ ಅಂದ್ರೆ ಮರಕ್ಕೆ ಮೊದಲು ಕಬ್ಬಣದಲ್ಲಿ ಮಾಡೋರೇನು?
ಕಬ್ಬಣ ಇದು. ಹೌದು, ಅದಕ್ಕಿಂತ ಮುಂಚಿತವಾಗಿ ಕಬ್ಬಣ, ಆಮೇಲೆ ಈ ಥರ ಬೆಳ್ಳಿ ಕಟ್ಟು ಹಾಕ್ಯಾರ.
ಹಾಂ ಹಾಂ ಇದು ಬೆಳ್ಳಿದಿದು
ಇದು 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 ಹಿತ್ತಾಳಿದು, ಹಿತ್ತಾಳಿ ಕಟ್ಟು.
ಹಿತ್ತಾಳೆ ಕಟ್ಟು.
ಹಿತ್ತಾಳಿ Dollu ಕೂಡ ಇದಾವೆ ನನ್ನ ಕಡೆ.
ಹಾಂ
ಇದು ಒಂದು ಕಡೆ ಮಾಡಿದೀವ್ರಿ, ಒಂದು ಕಡೆ ಮಾಡಿಲ್ಲ. ಇದು ಮಾಡಿಕೊಡ್ಬೇಕು.
ಓಹೋ, ಓಕೆ. ಎಷ್ಟು ಹಳದಿದು
ಕೊಟ್ಟಿದ್ದಾರೆ, ಮಾಡೋ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಎಷ್ಟು ವರ್ಷದಂತ ಗೊತ್ತಿಲ್ಲ. ನನಗೆ ಅನ್ಸಿದ ಮಟ್ಟಿಗೆ ಒಂದು ಎರಡು ನೂರು ಎರಡು ನೂರ ಐವತ್ತು ವರ್ಷದ ಹಿಂದಲ್ದು ಇದು Dollu.
Dollu?
ಹೌದು,
ವಾವ್. ಬಟ್ ನಿಮ್ಮ ಕುಟುಂಬದಲ್ಲ
ಇದು ನಮ್ದಲ್ಲ, ಇದು ಬೇರೆ ಊರವರು. ಅವ್ರಿಗೆ ಬಿಕ್ ಇದು ಚರ್ಮ ರೆಡಿ ಮಾಡಕ್ಕೆ ಬರ್ಲಾರ್ದಕ್ಕೆ ನನಗೆ ಕೊಟ್ಟಿದ್ದಾರೆ. ಬಟ್ ನಾನು ರೆಡಿ ಮಾಡಿದ್ದೀನಿ, ಒಂದು ರೆಡಿ ಮಾಡಿ ಕೊಡ್ತೀನಿ.
ರೆಡಿ ಮಾಡಿಕೊಡ್ತೀರಿ? ಎಷ್ಟು ಚಾರ್ಜ್ ಮಾಡ್ತೀರಿ ಇದಕ್ಕೆ?
ಇದಕ್ಕೆ ಸಿಕ್ಸ್ ಹಂಡ್ರೆಡ್ ಮಾಡ್ತೀವಿ ಒಂದು ಕಡೆಗೆ,
ಒಂದು ಕಡೆಗೆ? ಸೊ ಸಾವಿರದ ಇನ್ನೂರು ರೂಪಾಯಿಗೆ ಇದು ರೆಡಿ.
ರೆಡಿ ಆಗಿಬಿಡ್ತೈತೆ.
ಅಂದ್ರೆ ಇದು ಇದು ರೆಡಿ ಮಾಡಕ್ಕೆ ಇವಾಗ ಬರಲ್ಲ ಸರ್ ಕೆಲವೊಂದು ಜನಕ್ಕೆ.
ಹ್ಞೂ
ಈ ಇದೇನು ಇದು ಕಟ್ ಕುಣ್ಸಕ್ ಬರಲ್ಲ, ಹಂಗಾಗಿ ಇದು. ಆಮೇಲೆ ಇನ್ನೊಂದೇನಂದ್ರೆ ಇದು ನೈಟು ನುಡಿಯಲ್ಲ Dollu. ಇದು ಬಿಸಿಲಿಗೆ ಒಂದೇ ನುಡಿಯ ಸರ್ Dollu.
ಬಿಸಿಲು ಬೀಳ್ಬೇಕು
ಹಾ, ಬಿಸಿಲಿಗೆ ಒಂದಿದ್ರೆ ಜಾಸ್ತಿ ನುಡಿತೆ, ಸೌಂಡ್ ಬರುತ್ತೆ.
ಸಂಜೆ,
ನೈಟು ಸೌಂಡ್ ಬರಲ್ಲ.
ಕಬ್ಬಣದಲ್ರಿ, ಕಾದಂಗೆಲ್ಲ ಕಾದಂಗೆಲ್ಲ ಬಿಸಿಲಿಗೆ ನಾದ ಚೆನ್ನಾಗಿ ಬರ್ತದೆ.
ಕಬ್ಬಣದಲ್ಲ, ಕಾದಂಗೆಲ್ಲ ಜಾಸ್ತಿ ಸೌಂಡ್ ಬರುತ್ತೆ.
ಅದು ಹೀಟ್ ಆಗಬೇಕು,
ಹ್ಞೂ
ಹಾ, ಹೀಟ್ ಆಗ್ಬೇಕು ಅದಕ್ಕೆ.
ಒಂಥರ ಜಿಮ್ಗೆ ಹೋಗಿ ವಾರ್ಮ್ ಅಪ್ ಮಾಡ್ದಂಗೆ
ಹೌದು.
ಹ್ಞೂ
ಹೀಟ್ ಇರಬೇಕು.
ಹಾ, ಇದು ನೈಟ್ ಕೆಲಸ ಮಾಡಲ್ಲ Dollu.
ಹ್ಞೂ
ಇದು ನೈಟ್ ಅಂಡ್ ಡೇ ಕೆಲಸ ಇದು.
ಹಾಂ
ಬೆಳಿಗ್ಗೆ ಬಿಸಿಲಿಗೆ ಬಡಿಬೋದು, ನೈಟ್ ನೀವು ಇದರಲ್ಲಿ ಕೂಡ ಮಾಡ್ಬೋದು. ಇದು
ಬರ್ರಿ ಸಾಹೇಬ್ರೆ, ಒಳಗೆ ಬರ್ರಿ.
ಬರೋಣ. ಅಣ್ಣ ತಮ್ಮ ಜಾಯಿಂಟ್ ಫ್ಯಾಮಿಲಿ.
ಜಾಯಿಂಟ್ ಫ್ಯಾಮಿಲಿ ಇದು ನಮ್ಮ ತಮ್ಮನ ಸಂಸಾರ.
ಅಮ್ಮ ನಮಸ್ತೆ ಅಮ್ಮ.
ನಮಗೆ ಅನ್ನ ಅದು ಸ್ವಲ್ಪ ರುಚಿ ಕಡಿಮೆ.
ಹಾಂ
ನಮಗೆಲ್ಲ ಈ ಥರ ನಮ್ಮ ಅಪ್ಪಾಜಿದು ಹಳೆ ಕಾಲದ ಪದ್ಧತಿ, ರೊಟ್ಟಿ ಮಾಡೋದು ಪದ್ಧತಿ. ಇವತ್ತು ಇವಳು ಮಾಡಿದರೆ ಇನ್ನೊಂದಿನ ನಮ್ಮ ಹೆಣ್ಮಕ್ಳು ಮಾಡ್ತಾರೆ.
ಹಾಂ
ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ, ನಮ್ಮ ತಮ್ಮ ನಾನು ಇಬ್ಬರು ಜೊತೆಗೆ ಒಟ್ಟಾಗಿದ್ದೀವಿ.
ಹಾಂ ಒಟ್ಟಿಗಿದ್ರಿ.
ಮೊದಲು ನೋಡಿದವ್ರು ನಮ್ಮ ಸಂಸಾರ, ಇದು ನಮ್ಮ ತಮ್ಮ ನಮ್ಮ ತಮ್ಮನ ಸಂಸಾರ.
ಹಾಂ ಓಕೆ
ನಾವು ಗ್ಯಾಸ್ ಒಲೆ ಇದ್ರೂ ಕೂಡ ಯೂಸ್ ಮಾಡೋದು ಭಾಳ ಕಡಿಮೆ, ಇದು ಭಾಳ ಕಡಿಮೆ. ಬಟ್ ಇದೇ ನಮಗೆ ನ್ಯಾಚುರಲ್ಲೇ. ಹಿಂಗಾಗಿನೇ ನಾವು ಏನಂದ್ರೆ ಡ್ರಿಂಕ್ಸ್ ಗಿಂಕ್ಸ್ ಏನು ಮಾಡಲ್ಲ, ಬಟ್ ಇದು ನಮಗೆ ನ್ಯಾಚುರಲ್.
ಓಕೆ.
ಆಮೇಲೆ ಇದು ಕಂಚಿನ Dollu, ಇದ್ರ ಮೇಲೆಲ್ಲ ಮೂರ್ತಿ ಇದೆ, ಬೀರಪ್ಪನ ಮೂರ್ತಿ ಇದೆ.
ಕಂಚಿಂದು. ಓಹೋ ಹೌದಾ?
ಇಡಪ್ಪ, ಇವತ್ತು ಮಾಡಲ್ಲ, ಇವತ್ತು ನಾವು ಇವತ್ತು ಇದು ಇದೆ ನಮ್ಮದು ಸ್ವಲ್ಪ ಮುಡ್ಚಟ್ಟಿದೆ.
ಸ್ವಲ್ಪ ತಗೊಳ್ಳಿ. ಪೂಜೆ ಇದೆ. ಓ ಹೌದನು.
ನಾಳೆ ಶುಕ್ರವಾರಕ್ಕೆ ಇದಾಗ್ತೈತೆ, ಆವಾಗೆಲ್ಲ ಮಾಡ್ತೀವಿ.
ಸ್ನಾನ ಮಾಡ್ಕೊಂಡು ನೀಟಾಗಿ ಅದನ್ನ ಹಾಕಿ ಮಾಡೋದು.
ಗಂಗಿಗೆ ಹೋಗಿ ಬರ್ತೀವಿ Dollu ತಗೊಂಡೋಗಿ, Dollu ತಗೊಂಬಂದು ಆಮೇಲೆ ಇದನ್ನೆಲ್ಲ ನಾವು ಕಾರ್ಯಕ್ರಮ ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಅಷ್ಟೊತ್ತಕ ನಾವು ಪೂಜೆ ಮಾಡಲ್ಲ. ಹಿಂಗಿರುತ್ತೆ, ಇದ್ರ ಮೇಲೆ ನಾಗಾಭರಣ ಇರುತ್ತೆ ಮೇಲೆ.
ಹ್ಞೂ
ಇದು ನಮ್ಮ ಹಿರಿಯರು ಯಾರೋ ಮಾಡಿಸಿದ್ದಾರೆ. ಬಟ್ ಏನಂದ್ರೆ ಇದು ಯಾವಾಗಂದ್ರೆ ನಮ್ದು ಇದ್ರಾಗ ಮಾತ್ರ ನಾವು ಹೊರಗೆ ತೆಗಿತೀವಿ, ಮಜಲಿಗೆ ಒಯ್ಯಲ್ಲ ಇದನ್ನ, ಜಗಲಿ ಮೇಲೆ ಇಟ್ಟು ಮಾತ್ರ ಮಾಡ್ತೀವಿ ಈ ಐಟಮ್.
ಹ್ಞೂ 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 ಈ ಥರ ಇದು ನುಡಿಸ್ಬೇಕಾದ್ರೆ ಹಂಗೆ ಇರುತ್ತೆ ಅದ್ರ ಮೇಲೆ.
ಹ್ಮ್ ಅದು ಹಂಗೆ ಇರ್ತೈತೆ. ಆಮೇಲೆ ಬೆನ್ ಮಾಡಿ ಹೋಗಂಗಿಲ್ಲ, ಇದನ್ನ ಹಿಂಗೆ ಹಾಕೊಂಡಿವಿ ಅಂದ್ರೆ ಕೊಳ್ಳಲ್ಲಿ ಹಿಂಗೆ ಹೋಗ್ಬೇಕು, ಬೆನ್ ಮಾಡಿ.
ಹ್ಞೂ ಮುಂದಕ್ಕೆ ಹೋಗ್ಬೇಕು, ಹಿಂದೆ ಹೋಗಂಗಿಲ್ಲ.
ಹೌದು, ಹಿಂದೆ ಹೋಗಂಗಿಲ್ಲ,
ಹಾ, ಹಿಂದೆ ತಿರ್ಗಂಗಿಲ್ಲ.
ಓ
ಹಿಂದೆ ತಿರುಗಂಗಿಲ್ಲ. ಈ ಸಿಸ್ಟಮ್ ಇದು Dollu ಇರುತ್ತೆ. ಹಂಗಾಗಿ ಇದನ್ನ ಎಲ್ಲಿ ಮಜಲಿಗೆ ಒಯ್ಯಲ್ಲ. ಇದು ವಾಲಗದ ಡೊಳ್ಳಲ್ಲ, ಇದು ಇದು ದಿಮ್ಮಿನ Dollu ಅಂತಾರೆ ಇದಕ್ಕೆ,
ಓಕೆ. ದಿಮ್ಮಿನ Dollu.
ಡೊಳ್ಳಿನಲ್ಲಿ ಎರಡು ವಿಧ ಇದೆ ಸರ್.
ದಿಮ್ಮಿನ Dollu. ಇದು ಇದು ನಮಗೆ ರಾ ಮೆಟೀರಿಯಲ್ ಕಟ್ ಮಾಡಿ ಒಣಗಿಸ್ತೀವಿ ಡೊಳ್ಳನ್ನ.
ಹ್ಞೂ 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 ಹ್ಞೂ
ಇವೆಲ್ಲ ಡೊಳ್ಳುಗಳು. ಇದು ಮರ ತಗೊಂಬಂದ್ಮೇಲೆ ಈ ರೀತಿ ಇದನ್ನ ಇಟ್ಕೊಂಡು ಎಲ್ಲ ಒಣಗಿಸಿ ಆಮೇಲೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಂತೀವಿ. ಇದು ಆಮೇಲೆ ಇದು ಚಂಡೆ ವಾದ್ಯ.
ಚಂಡೆ, ಅದೇ ಕರಾವಳಿ ಚಂಡೆ, ಯಕ್ಷಗಾನ ಚಂಡೆ. ಓ
ನಾವೇ ರೆಡಿ ಮಾಡಿ.
ಹೌದು, ಇದೆಲ್ಲ ನಾವೇ ರೆಡಿ ಮಾಡ್ತಾ, ಅದು ಒಳಗು ಇದಕ್ಕೆಲ್ಲ ಹಾಕಿ ರೆಡಿ ಮಾಡ್ತೀವಿ.
ಇದೇನಂದ್ರ ಆರು ತಿಂಗಳು ಹಿಂಗೆ ನೆಳ್ಳಾಗ ಒಣಗ್ಬೇಕು ಸರ್. ಆರು ತಿಂಗ್ ಆರು ತಿಂಗಳು ಬಿಸಿಲಾಗ ಒಣಗಿದ್ರೆ ಆರು ತಿಂಗಳು ನೆಳ್ಳಾಗ ಒಣಗ ಒಣಗ್ಬೇಕು.
ಬಿಸಿಲು ಒಳಗಡೆ ಒಣಗಿಸ್ಬೇಕು.
ಹೌದು
ಓಕೆ, ಅವಾಗ ಹದ.
ಹೌದು.
ಸೂಪರ್. Dollu ಎಷ್ಟು ಎಷ್ಟಕ್ಕೆ ಮಾರ್ತೀರಿ? ಉದಾಹರಣೆಗೆ ಇದು ಈ ಸೈಜ್
ಈ ಸೈಜು ಆಗುತ್ತೆ ಸರ್ ಒಂದು ಐದು ಸಾವಿರ ಐದೂವರೆ ಸಾವಿರ ತನಕ ಆಗ್ತದೆ ಎಲ್ಲ ರೆಡಿ ಮಾಡಿ ಕೊಟ್ಟರೆ.
ಐದೈದು ಒರಿಜಿನಲ್ ಚರ್ಮ.
ಒರಿಜಿನಲ್ Dollu ಐದೂವರೆ ಆರು ಸಾವಿರ ತನಕ ಅಂದ್ರೆ ಒರಿಜಿನಲ್ Dollu ಸಿಗ್ತದೆ
ಚರ್ಮದ
ಸೂಪರ್,
ಸಿಗ್ತತೆ. ಮತ್ತೆ ನಿಮಗೆ ಸ್ಟೀಲಿಂದ ಅಂದ್ರೆ ಎರಡು ಸಾವಿರ ಹದಿನೈದು ನೂರು ಹದಿನೆಂಟುನೂರು ಹಂಗೆಲ್ಲ ಸಿಗ್ತತೆ.
ನೈಸ್.
ಸ್ವಲ್ಪ ದೊಡ್ಡದು ಇನ್ನೂ ಸ್ವಲ್ಪ ಇದು ಬೇಕಾದ್ರೆ
ಅಂದ್ರೆ ಇದು ಇಂಚ್ ಮೇಲೆ ಹೋಗುತ್ತೆ ಸರ್. ಅದು ನಮ್ದು ಹದಿನಾಲ್ಕು ಹದಿಮೂರು ಇಂಚಿಂದ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಞೂ
ಹದಿಮೂರು ಇಂಚು ಉದ್ದ ಇಪ್ಪತ್ತೊಂದು, ಹದಿನಾಲ್ಕು ಇಂಚು ಉದ್ದ ಇಪ್ಪತ್ತೆರಡು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರ ತನಕ ನಾವು ಕೊಡ್ತೀವಿ.
ಮಾಡ್ತೀರಿ. ಹ್ಞೂ,
ಆ ಸೈಜ್ ಮೇಲೆ ರೇಟ್ ನಿಮಗೆ ಹೆಚ್ಚು ಕಡಿಮೆ ಆಗುತ್ತೆ.
ವೆರಿ ನೈಸ್.
ಆಮೇಲೆ ಕಟ್ಟಿಗೆ ಮೇಲೆ ಕೂಡ ರೇಟ್ ಹೆಚ್ಚು ಕಡಿಮೆ ಆಗುತ್ತೆ.
ಡಿಪೆಂಡ್ಸ್. ಸೊ ಇದು ನೀವು ಎಲ್ಲಿ ಬೇಕಾದ್ರೂ ಕಳಿಸ್ತೀರಾ? ಯಾರನ್ನ ಕೇಳಿದ್ರೆ, ಒಂದೆರಡು ಫೋನ್ ಮಾಡಿ ಕೇಳಿದ್ರೆ
ಕಳಿಸ್ತೀವಿ ಕಳಿಸ್ತೀವಿ ಕಳಿಸ್ತೀವಿ. ಯಾರು ಕೇಳಿದ್ರೆ ಕೂಡ ಕೊಡ್ತೀವಿ. ಅವ್ರು ಬಂದು ನೋಡಿದ್ರೆ
ಕೊರಿಯರ್ ಪಾರ್ಸಲ್.
ಹಾಂ ಕೊಡ್ತೀವಿ.
ಕೊರಿಯರ್ ಕಳಿಸ್ತೀವಿ, ಬೈ ಹ್ಯಾಂಡ್ ಕೊಟ್ಟು ಬರ್ತೀವಿ. ನೀವು ಬಂದು ಇಲ್ಲಿ ನೋಡಿ ತಗೋಬೋದು, ನಾದ ಗೀದ ನೋಡಿ ಕೂಡ ತಗೋಬೋದು.
ಹ್ಞೂ,
ಇದಕ್ಕಿಂಥದೇ ಹಿಂಗೆ ಇವ್ರಿಗೆ ಕೊಡಬೇಕು ಇವ್ರಿಗೆ ಇಲ್ಲ, ಆಹಾ ಹಂಗೇನಿಲ್ಲ. ಯಾರು ಚಿಕ್ಕವರಿಂದ ದೊಡ್ಡವ್ರ ತನಕ ಯಾರು ಬಂದು ಕೇಳಿದ್ರು ಕೂಡ ಕೊಡ್ತೀವಿ.
Very nice.
ಜಾತಿ ಮತ ಅಂತ ಏನಿಲ್ಲ, ಸಣ್ಣವರು ದೊಡ್ಡವರು ಅಂತ ಏನಿಲ್ಲ.
ಹ್ಞೂ,
ಯಾರು ಕೇಳಿದ್ರೆ ಯಾರಿಗೆ ಬೇಕಾದ್ರೆ ಕೊಡೋ ವ್ಯವಸ್ಥೆ ನಾವು ಮಾಡ್ತೀವಿ.
Dollu ಮೇಲೆ ಪ್ರೀತಿ ಒಂದಿರ್ಬೇಕು.
ಹೌದೌದು, ಅದನ್ನ ತಗೊಂಡೋದ್ಮೇಲೆ ಅದರಿಂದ ಸುಖ ಉಣ್ಬೇಕು ಯಾರನ್ನಾಗ್ಲಿ. ಸುಮ್ಮನೆ ತಗೊಂಡೋಗಿ ಚಂದಕ್ಕೆ ನಾವು ಶೋಕೇಶಲ್ಲಿ ಇಟ್ಟಿವಿ ಅಂದ್ರೆ ಅದು ಇಲ್ಲ, ನಾವ್ ಅಂಥವ್ರಿಗೆ ಕೊಡಕ್ಕೆ ಇಷ್ಟಪಡಲ್ಲ. ಬಟ್ ಇದನ್ನ ತಗೊಂಡು ನುಡಿಸ್ಬೇಕು, ಅದರಿಂದ ಏನಾದ್ರು ಪೂಜೆ ಪುನಸ್ಕಾರ ಮಾಡಬೇಕು ಅಂತವರಿಗೆ ಕೊಡ್ತೀವಿ ನಾವು.
Great, very nice.
ಇದೆಲ್ಲ ಇಲ್ಲಿ ಇಟ್ಟಿದೆ ಸರ್. ಇನ್ನು ಅಡ್ಡದಾಗಿದೆ ನಮ್ದು.
ಮನೇಲಿ ಜಾಗನೇ ಇಲ್ಲ.
ಇದಕ್ಕಾಗಿ ಒಂದು ಮನೆ ಮಾಡಿದೆ ಸರ್. ಇಲ್ಲ ಮೂರು ಕಿಲೋಮೀಟರ್ ಬಂದಿದೆ ನಮ್ಮದು, ಅಲ್ಲಿ ಇಟ್ಟಿದ್ದೀವಿ ಸರ್ ಮಾಲ್.
ಹೌದಾ?
ಭಾಳ ನಮಗೆ ಇಷ್ಟು ಮಾಲ್ ಸಾಕಾಗಲ್ಲ ಸರ್. ಇದು ಒಂದು ಎರಡು ತಿಂಗಳು ನಡಿಬೋದು ಅಷ್ಟೇ.
ಅಷ್ಟೇ?
ಹಾಂ,
ಓಕೆ.
ಸರ್ ಆ, ಇದು ಮೊನ್ನೆ ನಿಮ್ದು ಮೊಬೈಲ್ ಅಲ್ಲಿ ನೋಡಿದೆ ಸರ್, ಯೂಟ್ಯೂಬ್ ಅಲ್ಲಿ ಬಾಳ ನಿಪನಾಳ್ ಅವ್ರ ಬಗ್ಗೆ ಮನೇಲಿ.
ಬೆಂಕಿಲಿ ಬೈತಾ ಏನು ನಾವೇ ಮಾಡಿದ್ದು.
ಹಾ ಸರ್, ಆಶ್ಚರ್ಯ ಆಯ್ತು ಸರ್, ನಿಮ್ಗೆ ನೋಡಿ ಖುಷಿನೂ ಆಯ್ತು ನನಗೆ.
ಹೌದು, ನಿಮ್ಮನ್ನು ನೋಡಿ ನಂಗೆ ಆಶ್ಚರ್ಯ ಆಗ್ತದೆ, ನೀವು ಒಳ್ಳೆ ಡೈಲಾಗ್ ಹೊಡಿತಾ ಇದ್ದೀರಾ.
ನೀವು ಮನೇಲಿ ಡೈರೆಕ್ಟ್ ಬಂದ್ರಲ್ಲ, ಹಂಗಾಗಿ ಶಾಕ್ ಆಯ್ತು ಸ್ವಲ್ಪ.
ಇಲ್ಲ, ಶಾಕ್ ಏನಾಗ್ಬಿಡಿ, ನಿಮ್ಮ ಅಣ್ಣ ತಮ್ಮ ಅನ್ಕೊಂಡು ಆರಾಮಾಗಿರಿ.
ಮನೇಲೆಲ್ಲ ಹೇಳ್ದೆ ನನ್ನ ಮನೆಯವ್ರಿಗೆ ನೋಡ್ರಿ ಅಂತ.
ಅಡುಗೇನು ಅಡುಗೇನು ಗೊತ್ತಾ?
ಅನ್ನ ಸಾಂಬಾರು ಸೊ ಪಲ್ಯ ಮಾಡಿದ್ದೀನಿ.
ಹಾಂ, ಮಾಡಿದ್ದೀರಾ? ಓಕೆ, ನಂಗೊಂದು ರೊಟ್ಟಿ ಕೊಡ್ತೀರಿ.
ಊಟ ಮಾಡ್ಕೊಂಡು ಹೋಗಿ ಸರ್ ನೀವು. ಮಾಡಿ Sir.
ಫುಲ್ ಬನ್ನಿ. Thank you sir. Sir ಡಮರು
ಕಟ್ಟಿಗೆ ಡಮರು ಸರ್. ಹೌದು ಸರ್,
ಹಿಂಗೆ ಅಸಹ್ಯವಾಗಿ ನುಡಿಸ್ದೆ, ಸಾರಿ.
ಹೌದು. ಇಲ್ಲ
ಒಂದು ಪದ ಹೇಳಿ ಜೊತೆಗೆ.
ನನಗೆ ಆಡಕ್ಕೆ ಬರುತ್ತೆ ಸರ್.
ಓಕೆ, ಇವ್ರು ಬೈದಿಲ್ವಾ ಡೊಳ್ಳೆಲ್ಲ ನುಡಿಸ್ಬೇಡ ಕೆಲ್ಸಕ್ಕೆ ಹೋಗು ಅಂತ?
ಏ ಇಲ್ಲ ಸರ್, ಆ ಥರ ಇಲ್ಲ ಸರ್, ಭಯಲ್ಲ.
ಬೈಯಲ್ಲ.
ಇದೇ ನಮ್ಗೆ ಅಲ್ವಾ ಸರ್, ಇದು ಬಿಟ್ರೆ ಇಲ್ಲ, ಹಂಗಾಗಿ.
ಓಕೆ, ಓ, ಇದು
ಸರ್, ಇದು ಚಿಪ್ ಅಂತೇಳಿ ವೇಸ್ಟ್ ಮಾಡಿ ಒಗಿತಾರೆ.
ತೆಂಗಿನ ಚಿಪ್ಪು.
ಹೌದು, ಇದರಲ್ಲಿ ಏಕ್ತಾರಿ ಮಾಡಿದ್ವಿ ನಾವು.
ಹ್ಞೂ, ಏಕ್ತಾರಿ ಇದು ಬರಲ್ಲ ಸೌಂಡು.
ಇಲ್ಲ, ಇದು ಡ್ಯಾಮೇಜ್ ಆಗಿದೆ, ನಾನು ಹೊಸ ಪೀಸ್ ಅಂಗಡಿಯಲ್ಲಿ ಕೊಡ್ತೀನಿ ಸರ್.
ಓಕೆ, ಇದೆಷ್ಟಿದೆ ಏಕ್ತಾರಿ?
ಸರ್ ಇದು ಇದು ಅಂದರೆ ಮುನ್ನೂರು ರೂಪಾಯಿ ಸಿಗುತ್ತೆ ನಿಮಗೆ.
ಓಕೆ, ಯಾವ ವರ್ಷ ಕಟ್ಟಿದ ಮನೆ ಇದು?
ಇದು ಕಟ್ಟಿ ಆಗಿರ್ಬೋದು ಸರ್ ಒಂದು ಹದಿನಾರು ವರ್ಷ, ಹದಿನಾರು ಹದಿನೇಳು ವರ್ಷ ಆಗಿರ್ಬೋದು.
ಹದಿನಾರು ವರ್ಷ. Very good.
ಇದೆಲ್ಲ ರೆಡಿ ಮಾಡಿ ಮಾರ್ಕೆಟಿಗೆ ಕೊಡುವಂಥ ಡೊಳ್ಳುಗಳು ರೆಡಿ ಇರೋವು, ಮಾರಾಟಕ್ಕೆ ರೆಡಿ ಇರೋ ಡೊಳ್ಳುಗಳು.
Okay okay so ಇವರಷ್ಟು ಆರೇಳು ಸಾವಿರ, ಐದಾರು ಸಾವಿರ.
ಹಾಂ ಆಗಿರ್ಬೋದು ಸರ್, ಆಯ್ತು ಸರ್, ಆರು ಸಾವಿರ ಏಳು ಸಾವಿರ ಹೆಂಗಿದೆ ರೇಟ್ ಮೇಲೆ. ಇದೊಂಥರ ಹೊಸ ಡಿಸೈನ್ ಮಾಡಿದೆ ಸರ್. ಇನ್ನು ಇನ್ನು ಏನೂ ಟೈಟ್ ಮಾಡಿಲ್ಲ ನೋಡ್ರಿ ಹೆಂಗೈತೆ. ನಾ
ಇನ್ನು ಇದು ಇನ್ನೂ ಟ್ಯೂನ್ ಮಾಡಿಲ್ಲ ಇನ್ನು.
ಏನು ಮಾಡಿಲ್ಲ, ಡೊಳ್ಳಲ್ಲೇ ಇನ್ನು ಸ್ವಲ್ಪ ವೆರೈಟಿ ಇರಲಿ ಅಂತೇಳಿ ನಾನು ಡಿಸೈನ್ ಮಾಡಿದ್ದೀನಿ ಇದನ್ನೆಲ್ಲ.
ಹ್ಞೂ, ಓ ಕರೆಕ್ಟ್.
ಎಲ್ಲ ಹ್ಯಾಂಡ್ ಮೇಡ್ ಇದೆಲ್ಲ.
ಓಕೆ, ಜಸ್ಟ್ ರೌಂಡ್ ಇರುತ್ತೆ.
ಹೌದು, ಹಾಂ ಹ್ಯಾಂಡ್ ಮೇಡ್ ಡಿಸೈನ್ ಇದೆಲ್ಲ.
ಹ್ಯಾಂಡ್ ಮೇಡ್ ಡಿಸೈನ್ ಹೆಂಗೆ ಮಾಡಿದ್ರೆ ಹ್ಯಾಂಡ್ ಮೇಡ್ ಇದು?
ಇದೆಲ್ಲ ಮಿಷಿನ್ ಇದೆ.
ನೀವು ಕೈಲಿ ಇದು ಗ್ರೈಂಡಿಂಗ್ ಕೊಟ್ಟಿಲ್ಲ, ಮಷಿನ್ ಗ್ರೈಂಡಿಂಗ್ ಅಲ್ಲ.
ಹಾಂ ಕೆತ್ತದು. ಇಲ್ಲ ಇಲ್ಲ ಇಲ್ಲ, ಕೈಲಿ ಸಣ್ಣ ಮಿಷಿನ್ ಇದೆ ಅದು. ಹಿಂಗೆ ಉಳಿ ತಂದು ಕಟ್ಕೊಂತ ಹೋದ್ರೆ ಕರೆಕ್ಟ್ ಮಿಷಿನ್ ನಿಮಗೆ ಇದು ಬಂದ್ಬಿಡುತ್ತೆ.
ವಾವ್,
ಸರ್ ಅವಾಗಲೇ ಹೇಳಿದ್ನೆ, ನನ್ನ ಮಗಳದು ತಂಡ ಇದೆ ಚಿಕ್ಕದು, ಜಯಲಕ್ಷ್ಮಿ ಇದು.
ಜಯಲಕ್ಷ್ಮಿ. ಹಾಂ,
ಇದು ತಂಡ ಯಾರೋ ಒಬ್ರು ಫೋಟೋ ತೆಗೆದು ಕಳಿಸಿದ್ದಾರೆ.
ಎಷ್ಟು ಚೆನ್ನಾಗಿದೆ ನೋಡಿ.
ಇದು ನೋಡ್ರಿ ಮಕ್ಕಳ ತಂಡ.
ಇವರೆಲ್ಲ ನಿಮ್ಮ ಮಕ್ಕಳು?
ಹೌದು, ಇದು ನನ್ನ ಮಗಳು, ದೊಡ್ಡ ಮಗಳು, ಈಗ ನಾನು ಹೇಳಿದ್ನೆಲ್ಲ ಜಯಲಕ್ಷ್ಮಿ.
ಇವಳು ನಮ್ಮ ನನ್ನ ನಮ್ಮ ಸೊಸೆ ಇವಳು,
ಹಾಂ ಹಾಂ, ಹ್ಞೂ,
ಇದು ನನ್ನ ಮಗ, ಇದು ನನ್ನ ತಮ್ಮನ ಮಗ, ಇದು ನನ್ನ ತಮ್ಮನ ಮಗಳು, ಇದು ನನ್ನ ತಂಗಿ ಮಗಳು.
ಫ್ಯಾಮ್ಲಿನೇ ಅಷ್ಟು. ಅದು
ಎಲ್ಲ ಫ್ಯಾಮಿಲಿನೇ.
ವೆರಿ ನೈಸ್, ಗ್ರೇಟ್. ನಿಮ್ಮ ಫ್ಯಾಮಿಲಿ ನೋಡಿ ಖುಷಿ ಆಗುತ್ತೆ ನನಗೆ. ಸೂಪರ್, ಒಳ್ಳೇದಾಗಲಿ, ಆಲ್ the best. ಬನ್ನಿ ಆಚೆ ಬನ್ನಿ.
ಇದು ಸರ್ ಬೀರಪ್ಪ ಅಂತೇಳಿ. ಯಾಕಂದ್ರೆ ಇದು ನಾವು ಡೊಳ್ಳಿಗೆ ಹೋಗ್ಬೇಕಾದ್ರೆ ಪೂಜೆ ಮಾಡಿ ಹೋಗೋದೊಂದು ಪದ್ಧತಿ ಇದೆ.
ಹ್ಞೂ,
ಬಟ್ ರಾತ್ರಿ ಈಗ ಬೆಂಗಳೂರು, ಮೈಸೂರು ಹಂಗೆಲ್ಲ ದೊಡ್ಡ ದೊಡ್ಡ ಊರಿಗೆ ಹೋಗ್ಬೇಕಾದ್ರೆ ರಾತ್ರಿ ಹೊತ್ತು ಹೋಗ್ತೀವಿ ಹತ್ತು ಗಂಟೆ ಮೇಲೆ. ಈಗ ಊರಲ್ಲಿ ಹೋಗಿ ಪೂಜೆ ಮಾಡಿದ್ರೆ ಇಷ್ಟೊತ್ತಲ್ಲಿ ಬಂದು ಪೂಜೆ ಮಾಡಿದ್ರು ಏನೋ ಏನೋ ಅಂತ ಅನುಮಾನ ಕಟ್ಟೋದಕ್ಕಿಂತ ನಮ್ಮ ನಂತರನೇ ನಾವು ದೇವ್ರನ್ನ ಸ್ಥಾಪನೆ ಮಾಡ್ಕೊಂಡಿವಿ. ಈತನ ಮೇಲೆ ಒಂದರಷ್ಟು ಭಂಡಾರ ಮತ್ತೆ ಹೂವು ನೀರು ಹಾಕಿ ಪೂಜೆ ಮಾಡ್ಕೊಂಡ್ಬಿಟ್ಟು ಯಾವುದೇ ಕಾರ್ಯಕ್ಕೆ ಹೋದ್ರೂ ಕೂಡ ಡೊಳ್ಳು ಕಟ್ತೀವಿ. ಅದೊಂದು ಪದ್ಧತಿ. ಅದಕ್ಕೋಸ್ಕರ ಮನೆ ಹತ್ರನೇ ನಾವು ಮಾಡ್ಕೊಂಡಿದ್ವಿ. ಇದು ನಮ್ಮ ಮನೆ ದೇವ್ರು ಅಂತ ಅಂದ್ಕೊಂಡು ನಾವು ಮುಂದಿನ ಕಾರ್ಯವನ್ನು ನೆರವೇರಿಸ್ತೀವಿ.
ಬೀರಪ್ಪ ಬೆಟ್ಟದ ಮೇಲೆ ಕೂರಿಸ್ಬಿಟ್ಟಿದ್ದೀರಾ.
ಬೀರಪ್ಪ, ಹೌದು, ಬೆಟ್ಟದ ಬೀರಪ್ಪ ಅಂತೇಳಿ.
ಓ, ಹೆಸರು ಬೆಟ್ಟದ ಬೀರಪ್ಪ.
ಹಾ
ಗ್ರೇಟ್ ಡಾ. ಹಾಯ್, ನಮಸ್ತೆ. ತುಂಬ ಪವರ್ಫುಲ್.
ಹೌದು,
ಎಸ್, ಟೇಕ್ ಕೇರ್.
ಅದೊಂದು ನಂಬಿಕೆ.
ನಂದಿ ನೋಡಿ, ಬೀರಪ್ಪ ಮಗ ನಂದಿ.
ನಂದಿ. ಹಾ, ಆತನ ಮುಂದೆ ಇರ್ಬೇಕಲ್ಲ ಸರ್, ಆತನ ಶಕ್ತಿ ನಮಗೆ.
ಎಕ್ಸ್ಟ್ರಾ ಆಗಿದ್ದ ಚರ್ಮಗಳೆಲ್ಲ ಹಿಂಗೆ ಇದು ಮಾಡ್ಕೊಂಡಿರ್ತೀವಿ ಸರ್. ಇದು ಅಂದರೆ ಇದು ಡ್ರೈ ಆಗ್ಬೇಕು ಸರ್.
ಯಾಕಲ್ಲಿ ನೇತಾಕ್ಬಿಟ್ಟಿದ್ದೀರಾ?
ಇದು ಒಣಗಕ್ಕೆ ಬಿಟ್ಟಿದ್ವಿ.
ಒಣಗಕ್ಕೆ ಬಿಟ್ಟಿದ್ದೀರಾ?
ಇದು ಎಲ್ಲ ಊರಿಗೆ ಬರುತ್ತೆ. ಅಂದರೆ ಇವ ನಾವು ತೊಗಲಿನ ಅಲ್ಲಿಗೆ ಮಾಡ್ತೇವೆ, ತೊಗಲಿನ ತಮಟೆ, ತಮಟೆಗೆ ಇದು ಉರಿ ಹಾಂ ಉರಿ ಬೇಕಲ್ಲ, ಅದಾಗಿ ಅದೆಲ್ಲ ವೇ ಇದು ಆಗಿರೋ ಚರ್ಮ ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಕಟ್ ಮಾಡ್ಕೊಂಡು ಉಳ್ಕಿದ್ದು ಡ್ರೈ ಆಗಕ್ಕೆ ಹಾಕಿ ಹಾಕಿರ್ತೀವಿ.
ಉರಿ ಉರಿ.
ಇದು ಇದನ್ನೆಲ್ಲ ಡ್ರೈ ಆದಮೇಲೆ ಎಲ್ಲ ಸಣ್ಣ ಕೊಯ್ಕೊಂಡು ಉರಿ ಕಟ್ತೀವಿ ಅದಕ್ಕೆ.
ಓಕೆ ಓಕೆ.
ಇದು ಹಿಂಗೆ ಆರ್ಬೇಕು ಒಂದು ಎರಡು ತಿಂಗಳು.
ಸೊ ಒಟ್ಟು ನಿಮ್ದು ಯಾವುದು ವೇಸ್ಟ್ ಇಲ್ಲ.
ಇಲ್ಲ ಸರ್, ವೇಸ್ಟ್ ಮಾಡ್ಕೊಂಡ್ರೆ ವೇಸ್ಟ್ ಆಗುತ್ತೆ ಸರ್. ವೇಸ್ಟ್ ಮಾಡ್ಕೊಂಬ್ಲಾರ್ದಂಗೆ ಅದು ಕೆಲ್ಸಕ್ಕೆ ಬರೋ ಸುಮ್ಮನೆ ಉಪಯೋಗ ಬರೋದು ಒಗದ್ರೆ ಎದಕ್ಕೆ ಬರೋದು ಸರ್. ಹಾಗಾಗಿ ಉಪಯೋಗ ಮಾಡ್ಕೋಬೇಕು ಅದನ್ನೆಲ್ಲ.
ಹ್ಞೂ
ಆ ಊರಿಗೆ ಮತ್ತೆ ಹೊಸ ಚರ್ಮ ತಂದು ಕಟ್ ಮಾಡಿ ಮಾಡೋದಕ್ಕಿಂತ ನಮಗೆ ವೇಸ್ಟ್ ಚರ್ಮನೇ ರೆಡಿ ಮಾಡ್ಕೊಂಬಿಡ್ತೀವಿ ನಾವು.
ಓಕೆ, ಬನ್ನಿ ಹೋಗೋಣ. ಈಗ ನಿಮ್ಮ ಅಂಗಡಿ ಹೋಗೋಣ.
ಹಾಂ
ನಿಮ್ಮ ಅಂಗಡಿ ಇದು, ಸೊ ಯಾವಾಗ ಮಾಡಿದ್ದು ಅಂಗಡಿ ಇದು?
ಹೌದು ಸರ್. ಈಗ ಒಂದು ಆರು ವರ್ಷ ಆಯ್ತು ಸರ್ ನಾವು ಅಂಗಡಿ ಮಾಡಿ.
ಆರು ವರ್ಷ. ಅದಕ್ಕೆ ಮೊದಲು ಅಂಗಡಿ ಇಲ್ಲ?
ಇಲ್ಲ ಸರ್, ಮನೆಯಲ್ಲೇ ಮಾಡ್ತಿದ್ವಿ ಐಟಮ್ ಎಲ್ಲ.
ಹ್ಞೂ
ಅಲ್ಲಿನ ಗೋಡೆಗೆ ಬಂದಾರ ಇಲ್ಲ ನೀವು ರೂಢಿಗೆ ಬಂದ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಹಂಗಾಗಿ ಇದು ಶಾಪ್ ಮಾಡಿದ್ವಿ ಸರ್.
ಹ್ಞೂ
ಇದು ನಮ್ಮ ಸಹಕಾರ ಸಂಘದ ಸರ್ ಇದು, ಹಾಂ ಸೊಸೈಟಿ ಅಂತಾರಲ್ಲ ಅದ್ರದ್ದು.
ಹಾಂ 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 ಓಕೆ.
ಅವ್ರು ಶಾಪ್ ಮಳಿಗೆ ಕೊಟ್ಟರೆ ಹಂಗಾಗಿ ಇಲ್ಲೇ ಮಾಡ್ತೀವಿ.
ಏನು ಸಿಗುತ್ತೆ ತೋರಿಸು?
ಎಲ್ಲ ಐಟಮ್ ಸಿಗುತ್ತೆ, ಬರ್ರಿ ಸರ್ ಒಂದು ನಿಮಿಷ. ಇದು ಮೃದಂಗ ಸರ್.
ಮೃದಂಗ.
ಹೌದು ಹೌದು ಸರ್, ಎಲ್ಲ ಹ್ಯಾಂಡ್ಮೇಡ್ ನಮ್ಮವೇ.
ಸೊ ಇಲ್ಲಿರೋ ಐಟಮನ್ನು ನೀವೇ ಮಾಡೋದಾ? ಓಕೆ, ಮೃದಂಗನೂ ಮಾಡ್ತಾರೆ.
ಹೌದು ಸರ್.
ಹಾಂ
ಆಮೇಲೆ ಇದು ಜಂಬೆ ಸರ್.
ಹಾಂ,
ಜಂಬೆಯಲ್ಲೇ ಒಂದು ಎಂಟು ಹತ್ತು ವೆರೈಟಿ ಸಿಗುತ್ತೆ ಸರ್.
ಇದು ದೊಡ್ಡದಿದೆ ಯಾವುದು?
ಇದು ಹದಿನೈದು ಇಂಚಿನ ಸರ್ ಜಂಬೆ, ಹದಿನೈದು ಇಂಚು ಬಾಯಿ ಬರುತ್ತೆ ಸರ್.
ಓಹೋ. ಹ್ಞೂ
ಆಮೇಲೆ ಇದು ಹದಿನೆಂಟು ಇಂಚು ಬರುತ್ತೆ ಸರ್ ಉದ್ದ.
ಹ್ಞೂ
ಇದು ಸಣ್ಣದು. ಆಮೇಲೆ ಅದ್ರಾಗ ಕಲರ್ ವೆರೈಟಿ ಮಾಡಿದ್ವಿ, ಬ್ಲ್ಯಾಕ್ ಆ್ಯಂಡ್ ವೈಟು,
ಓಕೆ.
ಇದು ರೆಡ್ಡು, ಗ್ರೀನು.
ಹ್ಞೂ ಬ್ಲೂ.
ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸೈಜ್ ರೆಡಿ ಮಾಡಿದ್ವಿ ಸರ್, ಎಂಟು ಸೈಜ್.
ಎಂಟು ಸೈಜ್ ರೆಡಿ ಮಾಡಿಟ್ಟಿದ್ದು. ಹ್ಞೂ ಹ್ಞೂ
ಇವೆಲ್ಲ ಕಂಬಳಿ ವೆರೈಟಿ ಸರ್.
ಓಕೆ. ಇದೆಲ್ಲ ನಿಮ್ಮ ತಾಯಿಯವರು ನೇಯ್ದಿರೋದು ಹ್ಯಾಂಡು
ಈ ಶಾಲ್. ಹೌದು ಸರ್. ಹಾಂ, ಹ್ಯಾಂಡ್ ಮೇಡ್ ಸರ್. ಇದು ಶಾಲ್ ಸರ್.
ಶಾಲ್ ಇದು, ಅಂದರೆ ಈ ಥರ ಸನ್ಮಾನ ಮಾಡೋಕ್ಕೆ.
ಹೌದು ಸರ್. ಸನ್ಮಾನ ಮಾಡೋಕ್ಕೆ, ಆಮೇಲೆ ಅಕ್ಕೋಣಕ್ಕೆ. ಹೌದು ಸರ್.
ಹ್ಞೂ
ಈ ಥರ ಈ ಥರ ಕೂಡ ಹಾಕ್ಕೋಬೋದು.
ಹಾಂ
ಆಮೇಲೆ ಗದಿಗೆ ಕಂಬಳಿ ಅಂತೇಳಿ ಬರುತ್ತೆ ಸರ್ ಅದರಲ್ಲಿ.
ಹ್ಞೂ
ಇದು ಗದಿಗೆ ಸರ್, ಕೂಡ್ಲಿಕ್ಕೆ ಪೂಜೆ ಮಾಡ್ತಾರಲ್ಲ ಒಬ್ಬರೇ ಕೂಡ್ಲಿಕ್ಕೆ.
ಹ್ಞೂ ಓಕೆ
ಇದರಲ್ಲಿ ಬ್ಲ್ಯಾಕು ವೈಟು ಇದರಲ್ಲಿ ಒಂದು ಮೂರು ವೆರೈಟಿ ಬರುತ್ತೆ ಸರ್. ಆಮೇಲೆ ನೆರೆ ಉಣ್ಣಿದೊಂದು ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಈ ಕಂಬಳಿಯಲ್ಲೇ ಭಾಳ ವೆರೈಟಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇದು ಬಾಗಿಲು ತೋರಣ ಸರ್. ಇದು
ಹಾಂ
ಇಲ್ಲಿದೆ ಸರ್ ಬಾಗಿಲು. ಇದು ಡೊಳ್ಳಿನ ಜೂಲ.
ಹ್ಞೂ ಡೋಲ್ ಮೇಲೆ ಡಿಸೈನ್ಗೆ.
ಹೌದು ಸರ್,
ಓಕೆ. ರಾಜ್ಯೋತ್ಸವ ಶಾಲು.
ಹೌದು ಸರ್.
ಹ್ಞೂ
ಇದರಲ್ಲಿ ಇದು ಒಂದು ಶಾಲ್ ಟೈಪ್ ಮಾಡಿದ್ರು ಸರ್. ಇದು ನಮ್ಮ ಕನಕ ಜಯಂತಿಗೆ ಯೂಸ್ ಮಾಡ್ತಾರೆ ಸರ್ ಇದನ್ನ.
ಹ್ಞೂ ಓಕೆ.
ಆಮೇಲೆ ಅವ್ರವ್ರು ಇದಕ್ಕೆ ಸರ್, ಇದು ನಮ್ಮ ಕನಕದಾಸ ಹಾಕಿದ್ವಿ ಸರ್ ನಾವು.
ಹ್ಞೂ ಹ್ಞೂ
ಅವ್ರು ಯಾವ ಜಯಂತಿಗೆ ಹೇಳ್ತಾರೆ, ವಾಲ್ಮೀಕಿ ಜಯಂತಿ, ಅಂಬೇಡ್ಕರ್ ಜಯಂತಿ, ಆ ಜಯಂತಿ ಪರ್ಪಸ್ಗೆ ಇದು ಮಾಡ್ತಾರೆ.
ರೆಡಿ ಮಾಡಿಕೊಡ್ತೀರಾ?
ಹೌದು, ಇದು ಯಾವ್ದು ಅವ್ರು ಹೇಳ್ತಾರೆ ಆ ಚಿತ್ರ ಹಾಕಿ ಕೊಡ್ತೀವಿ.
Nice, very nice.
ಇದು ಬಾಗಿಲು ತೋರಣ ಸರ್.
ಹ್ಞೂ ಮೈನ್ ಬಾಗಿಲು.
ಹೌದು, ಈ ಥರ ಹ್ಯಾಂಡ್ ಮೇಡ್ ಇರುತ್ತೆ ಎಲ್ಲ ಡಿಸೈನ್ ಎಲ್ಲ ಪ್ಯೂರ್ ಕಂಬಳಿದೆ.
ಓಕೆ. ಹ್ಞೂ ಹ್ಞೂ ಕಂಬಳಿ ಹೀಟಾ ಕೋಲ್ಡಾ?
ಇದು ಹೀಟ್ ಇರುತ್ತೆ ಸರ್.
ಹೀಟದು.
ಅಂದರೆ ಇದು ಇದಕ್ಕೆ ತಕ್ಕಂಗೆ ಹೋಗುತ್ತೆ ಸರ್, ವಾತಾವರಣಕ್ಕೆ ತಕ್ಕಂಗೆ ಹೋಗುತ್ತೆ.
ಹಾಂ ಹಾಂ ನೈಸ್. ಬೇರೆ ವಾದ್ಯಗಳು?
ವಾದ್ಯಗಳು ತೋರಿಸ್ತೀನಿ ಸರ್. ಇದು ಡಮರುಗ್ ಸರ್, ಬ್ರಾಸ್ ಸರ್. ಇದು ಡಮರುಗದಲ್ಲಿ ಐದು ಸೈಜ್ ಮಾಡ್ತೀವಿ ಸರ್. ಇದು ಐದರಿಂದ ಆರು ಸೈಜ್ ಮಾಡ್ತೀವಿ. ಪ್ಯೂರ್ ಚರ್ಮದೆ ಎಲ್ಲ ಹ್ಯಾಂಡ್ ಮೇಡ್.
ದಿಂಡೆ ತೋರಿಸಿದ್ನಲ್ಲ ಸರ್, ರೆಡಿ ಮಾಡಿದ್ವಲ್ಲ, ಇದೆಲ್ಲ ರೆಡಿ ಆಗಿರೋದು.
ಹ್ಞೂ ಓ, ರೆಡಿ ಆಗಿದೆ. ಈ ಥರ ಬರುತ್ತೆ ನೋಡಿ. ಇದೆಲ್ಲ ಕಟ್ ಮಾಡಿ ನೀಟಾಗಿ ತೆಗೆದಿದ್ದಾರೆ ಇವರೆಲ್ಲ ಕಂಪ್ಲೀಟು.
ಹೌದು ಸರ್, ಇದೆಲ್ಲ ಹ್ಯಾಂಡ್ಮೇಡು.
ಈ ಥರ.
ಹೌದು ಸರ್, ಹೌದು ಸರ್, ಜಾಲ ಅಂತೇಳಿ.
ಇದು ಕುರಿದೆ ಚರ್ಮ. ಓಕೆ.
ಇದೆಲ್ಲ ಕಟ್ಟಿಗೆ ಸರ್ ಇದು.
ಹ್ಞೂ ಹ್ಞೂ ಓಕೆ.
ಈ ಥರ ಇದು ಕಟ್ಟಿಗೆಯಿಂದ ಚಿಟಿಕೆ ಅಂತೇಳಿ ಮಾಡ್ತೀವಿ ಸರ್ ಅದನ್ನ.
ಚಿಟಿಕೆ.
ಹೌದು, ಇದು ಹ್ಯಾಂಡ್ಮೇಡ್ ಇದು ಕೂಡ.
ಓ, ಇದು ನಾರಾಯಣ ನಾರಾಯಣ ಅಂತ ನಾವು ಪಿಕ್ಚರ್ ನೋಡುವಾಗ ನಾರದ ಹಾಕೊಂಬತ್ತಾ ಇದ್ರಲ್ಲ, ಚಿಟಿಕೆ.
ಹೌದು ಚಿಟಿಕೆ ಅಂತ ಸರ್. ಇದು ಚೌಡ್ಕಿ
ಚೌಡ್ಕೆ. ಹ್ಞೂ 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 ಹ್ಞೂ
ಎಲ್ಲ ರೆಡಿ ಇದೆ ಸರ್. ಇದು ಇದಕ್ಕೊಂದು ಕೋಲು ಹಾಕಿ ಒಂದು ನಿಮಿಷ ತೋರಿಸ್ತೀನಿ. ಇದೆಲ್ಲ ಇದು ಕಟ್ ಮಾಡಿ ಇಲ್ಲಿ ಹೋಲ್ ಹಾಕಿ ಇಲ್ಲಿ ತಂತಿ ಮಾಡಿದ್ರೆ ನಿಮಗೆ ಚೌಡಿಕೆ ರೆಡಿ ಆಗುತ್ತೆ.
ಹ್ಞೂ ಓಕೆ.
ಇದರಲ್ಲಿ ಎರಡು ವಿಧ ಮಾಡ್ತೇವೆ ಸರ್. ಇದು ಉದ್ದನ್ ಚೌಡಿಕೆ, ಆಮೇಲೆ ಇದರಲ್ಲಿ ಇನ್ನೊಂದು ಹಿಂಗೆ ಮಾಡಿ ಒಳಗಡೆ ಇಲ್ಲೇ ಇರ್ತದೆ ಸರ್, ಅದು ಗುಂಡು ಚೌಡಿಕಿ.
ಹ್ಞೂ
ಎರಡು ವೆರೈಟಿ ಮಾಡ್ತೀವಿ ಸರ್.
ಓಕೆ ಓಕೆ.
ಹಾ, ಅದು ನೀಲಿ ಕಲರ್
ಸರ್ ಇದು ಗಡಿಗೆ, ಮಡಿಕೆ, ಮಡಿಕೆ ಡಗ್ಗ, ಮಡಿಕೆ ಡಗ್ಗ ಅದು.
ಮಡಕೆ ಇದು? ಹಾಂ, ಮಡಕೆ ಚರ್ಮ ಕಟ್ಟಿದ್ದೀರಿ. ಓ, ಮಡಕೆ ಡಗ್ಗ.
ಹೌದು.
ನಾನು ಕೇಳೋರಿಲ್ಲ, ನೋಡೋರಿಲ್ಲ. ಸಖತ್ತಾಗಿ. ವಾವ್, ಇದು ಒಡೆದೋಗಲ್ವಾ?
ಇಲ್ಲ, ಅದು ಒಡೆದೋಗುತ್ತೆ ಸರ್. ಅಂದ್ರೆ ಇದೆಲ್ಲ ಈ ಚಕ್ಕಿ ಇಟ್ಟಿರ್ತೀವಲ್ಲ, ನೀಟಾಗಿ ಮೇಂಟೈನ್ ಮಾಡ್ಬೇಕು.
ಹಾಂ,
ಅಂದ್ರೆ ಸೌಂಡ್ ಚೆನ್ನಾಗಿ ಬರುತ್ತೆ ಇದು.
ಹೌದೇನು? ಮರ ಹಾಕೋಕ್ಕಿಂತ ಬೆಟ್ರು
ಹೌದು ಸರ್.
ಆ ಥರ.
ಹ್ಞೂ,
ಓಕೆ, ಎಂಥ ಸೌಂಡ್ ಇದೆ ನೋಡಿ. ಹ್ಞೂ ಸರ್, ಜಂಬೆ ಬಂತು ಸರ್. ಜಂಬೆ.
ಸಾಬ್ರ ಮನೇಲಿ ತೋರಿಸಿದೆ ನಾನು ನಿಮಗೆ ವಿತೌಟ್ ಎಲ್ಲ ರೆಡಿ ಮಾಡಲಾರ್ದು.
ಹ್ಞೂ ಹ್ಞೂ ಓಕೆ ಓಕೆ, ಹಿಡ್ಕೊಳ್ಳ.
ಅದನ್ನೇ ಇವಾಗ ಚರ್ಮ ಕಟ್ಟಿರೋದಿದೆ, ಇದು ರೆಡಿ ಇದೆ. ಬಟ್ ಏನಂದ್ರೆ ಹಿಡ್ಕೊಳ್ಳೋದೇನು ಬೇಡ, ನಾನು ಬಾರಿಸ್ತೀನಿ. ಈ ತರ ಇರುತ್ತೆ ರಾಗ.
Super, very good. ಹ್ಞೂ ಏನು ಸರ್ ಇದು?
ಇದು ದಿಂಡೆ ಹಲಿಗೆ.
ಹ್ಞೂ ಓ
ಮರದ
ಈ ಜನಪದ ಮಾಡ್ತೀವಲ್ಲ ಆ ಹಾಡುಗಳು.
ಓ, ಜನಪದ ಹಾಡುಗಾರರು.
ಇದು ಮರದೆ, ಇದು ಮರದೆ.
ಹ್ಞೂ ಓಕೆ, ಹಾಡು ಹೇಳ್ಕೊಂಡು ನುಡ್ಸೋದು.
ಹೌದು ಸರ್.
ಓಕೆ.
ಇದು ತಮಟೆ.
ಹಾಂ,
ನಿಮಗೆ ಹೇಳಿದ್ನಲ್ಲ, ಹಗ್ಗ ಹಾಕಿ ಉರಿ ಹಾಕಿ ಬಿಗಿತೀವಿ ಅಂತ, ಅದು ತಂದು ತಕೊಡ ಮೇಲೆ ತಕೊಡು.
ಹ್ಞೂ ತಮಟೆ.
ಇದೆಲ್ಲ ಪ್ಲಾಸ್ಟಿಕ್ ಇದು ಬರುತ್ತೆ ಸರ್. ಅದು
ಹ್ಞೂ ಹ್ಞೂ
ಎಲ್ಲ ಹ್ಯಾಂಡ್ ಮೇಡ್ ಸರ್, ನಾವೇ ರೆಡಿ ಮಾಡುವಂಥ.
Twenty inch.
ಹೌದು, ಟ್ವೆಂಟಿ ಇಂಚ್ ಬರುತ್ತೆ.
ಓಕೆ.
ಇದೆಲ್ಲ ಉರಿ ಹೇಳಿದ್ನಲ್ಲ ನಿಮಗೆಲ್ಲ ಈ ಥರ.
ಹ್ಞೂ
ಅಂದರೆ ಎರಡು ಕಡೆ ಪಾಲಿಶ್ ಆಗ್ತದೆ ಚರ್ಮ, ಮುಂದ್ಗಡೆ ಪಾಲಿಶು, ಹಿಂದ್ಗಡೆ ಪಾಲಿಶ್.
ಓಹೋ, ಓಕೆ ಓಕೆ. Because of ಸೌಂಡಾ ಅಥವಾ ಲುಕ್ಗ?
ಲುಕ್ ಇರುತ್ತೆ, ಆಮೇಲೆ ಸೌಂಡ್ ಬರುತ್ತೆ, ಚೆನ್ನಾಗಿರುತ್ತೆ.
Look, very good. Wow, ಏನು ಸೌಂಡ್ ಸರ್ ಇದು, ಸಖತ್ತಾಗಿದೆ. ಒಂದು ನಲ್ವತ್ತು ವಾದ ವಾದ್ಯ ಬರುತ್ತಾ?
ಇಲ್ಲ, ನಲ್ವತ್ತಿಲ್ಲ, ಸುಮಾರು ಒಂದು ಹದಿನೆಂಟರ ತನಕ ಮಾಡಿಸ್ ಬಾರಿಸ್ತೀನಿ.
ಹದಿನೆಂಟರ ವಾದ್ಯ, ಹದಿನೆಂಟು ವಾದ್ಯ.
ಇದು ನೋಡಿ ಸರ್, ಫಿನಿಶಿಂಗ್ ಹೆಂಗೆ ಮಾಡಿದ್ವಿ.
ತುಂಬ ಚೆನ್ನಾಗಿದೆ ಸರ್. ವಾವ್,
ಇದು ನಿಮಗೆ ಹೊರಗಡೆ ಸಿಗಲ್ಲ, ಮಾರ್ಕೆಟಿಗೆ ಸಿಗಲ್ಲ.
ನಾನು ನೋಡೇ ಇಲ್ಲ, ಸಿಗೋದಿಲ್ಲ, ನಾನು ನೋಡೇ ಇಲ್ಲ. ಇದು ಹಳೇ ಕಾಲದಲ್ಲಿ ನೋಡ್ತಾ ಇದ್ದೆ. ಹಳಬರು ಯಾರೋ ಬಂದ್ಬಿಟ್ಟು ಈಗ ನಮ್ಮೂರು ಗ್ರಾಮ ದೇವತೆ ಜಾತ್ರೆ ಐತೆ, ನೀವೆಲ್ಲ ಬರಬೇಕು ಅಂತಿದ್ರಲ್ಲ, ಅವಾಗ ಮಾತ್ರ ನೋಡಿದ್ದು ನಾನು ಅಷ್ಟೇ ಇದನ್ನ.
ಇದೆಲ್ಲ ಮಾಡ್ತೀವಿ ಸರ್ ನಾವು ರೆಡಿ ಮಾಡಿ.
ಈಗೆಲ್ಲ ಪ್ಲಾಸ್ಟಿಕ್ಕು
ಹೌದು ಸರ್, ಈ ಪ್ಲಾಸ್ಟಿಕ್ ಇದೆ ಈಗ ಬಂದಿದೆ ನೋಡಿ ಸರ್.
ಇಲ್ಲಿದೆ ನೋಡ್ರಿ,
ನೋಡಿ, ಇಲ್ಲಿದೆಯಲ್ಲ ಕಲರ್ ಕಲರ್ ಪ್ಲಾಸ್ಟಿಕ್ಕು.
ಆದರೆ ಇದು ಮುಂದೆ ಏನಲ್ಲ ಅದು.
ಏ
ಚೆನ್ನಾಗಿರುತ್ತೆ ಸರ್, ಅದು ಚೆನ್ನಾಗಿರುತ್ತೆ.
Super, very nice. So ಈ ಥರ ಸುಮಾರು ಒಂದು ನಲ್ವತ್ತು ವಾದ್ಯಗಳಿದ್ದಾವೆ ಇಲ್ಲಿ.
ಚರ್ಮವಾದ್ಯದಲ್ಲಿ ಒಂದು ನಲ್ವತ್ತಿದಾವು,
ಇದು ಇದಾಕ ನೀ ಸುಮ್ಮನೆ
ಹ್ಞೂ
ಕುರಿ ಉಣ್ಣೆಲ್ಲೇ ಒಂದು ಮೂವತ್ತು ಐಟಮ್ ಇದಾವೆ.
ಹುಷಾರದ
ಓ
ಎಲ್ಲ ಐಟಮ್ ನಾವು ಮಾಡ್ತೀವಿ. ನಮ್ಮ ತಂದೆಯವರು ಕಲಿಸಿದ್ದಾರೆ, ನಮ್ಮ ತಾಯಿಯವರು ಕಲಿಸಿದ್ದಾರೆ.
ಓಕೆ.
ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ಹುಷಾರ
ಯಾರಿಗಾನ ಏನಾದರೂ ಬೇಕಂದ್ರೆ ಬಂದು ವಿಸಿಟ್ ಮಾಡ್ರಿ, ನಮ್ಮ ಸಾರ್ ನಂಬರ್ ಕೊಡ್ತಾರೆ ನಿಮಗೆ.
ಹ್ಞೂ
ಇಲ್ಲ ಸರ್, ಹಾಕಿಲ್ಲ.
ಅಮೆಝಾನ್, ನೆಟ್ಫ್ಲಿಕ್ಸ್ ಅಲ್ಲ, ಫ್ಲಿಪ್ಕಾರ್ಟ್ ಹಾಕಿಲ್ಲ.
ಇಲ್ಲ ಇಲ್ಲ.
ಆಗಲಿ, ಒಳ್ಳೇದಾಗಲಿ. so ನನ್ನ ಇಬ್ಬರು ಸೋದರರು ಮಾಡ್ತಿರುವಂಥ ಈ ಕೆಲಸಕ್ಕೆ ಒಳ್ಳೇದಾಗಲಿ.
Thank you sir,
ತುಂಬ ನೀವು ಕಣ್ಣಾರೆ ನೋಡಿದ್ರಿ ಅವ್ರ ಪದಾರ್ಥಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಫಿನಿಶಿಂಗ್ ಇದು ಇವ್ರು ಯಾರೋ ಬೇರೆ ಕಡೆಯಿಂದ ತರಿಸ್ಕೊಂಡು ಅದ್ರ ಮೇಲೆ ಲಾಭ ಇಟ್ಟು ಮಾಡ್ತಿರೋಂಥ ಯಾವ ಪ್ರಾಡಕ್ಟು ಇಲ್ಲ. ಎಲ್ಲ ಇವರೇ ಖುದ್ದು ಶ್ರಮ ಹಾಕಿ ಅವ್ರ ಪ್ರತಿಭೆ ಹಾಕಿ ಮಾಡ್ತಿರೋಂಥದ್ದು. ಯಾಕಂದ್ರೆ ಖುದ್ದು ಕಲಾವಿದರು ಅವರೆಲ್ಲರೂ. ಸೊ ಮಾಡ್ತಾರೆ. ನಿಮ್ಗೆ ಯಾವುದೇ ಸಂಗೀತ ಉಪಕರಣ ಬೇಕು ಅಂದ್ರೆ ಅವ್ರ ಹತ್ರ ಸಿಗುತ್ತೆ ಬಹುತೇಕ. ತಗೊಳ್ಳಿ ಅಂತ ಕೇಳ್ಕೊತೇನೆ. ಕ್ವಾಲಿಟಿ ಅಶ್ಯೂರ್ಡ್, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಪ್ರಾಡಕ್ಟ್ಸ್. ಆಗಲಿ ಸರ್, ಒಳ್ಳೇದಾಗಲಿ.
thank you.
Thank you. ನಾನೇ ಒಂದೆರಡು ಮೂರು ತೊಗೊಂಡೋಗ್ತೀನಿ ಇವ್ರ ಹತ್ರ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.